Chandana ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ಚರ್ಚಾ ಸಮಯಕ್ಕೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಇವತ್ತಿನ ಚರ್ಚಾ ಸಮಯದ ವಿಚಾರ ಕೃತಕ ಗರ್ಭಧಾರಣೆಯ ಸಾಧಕ ಬಾಧಕಗಳು. ವೀಕ್ಷಕರೇ, ಕೃತಕ ಗರ್ಭಧಾರಣೆಯಿಂದ ಆಗುವಂತಹ ಯಾವ ರೀತಿಯಾಗಿ ತೊಂದರೆಗಳಾಗುತ್ತೆ, ಏನೆಲ್ಲ ವಿಚಾರಗಳಿರುತ್ತೆ, ಅದ್ರ ಬಗ್ಗೆ ವಿಸ್ತೃತವಾಗಿ ಮಾತನಾಡೋದಕ್ಕೆ ನಮ್ಮ ಜೊತೆ ಇಬ್ಬರು ವೈದ್ಯರಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೀನಿ. ಮೊದಲನೇದಾಗಿ ನಮ್ಮ ಜೊತೆ ಇದ್ದಾರೆ ಪ್ರೊಫೆಸರ್ ಡಾಕ್ಟರ್ ಶ್ರೀನಿವಾಸ್ ಪ್ರಸಾದ್ ಅವರು. ಇವರು ವಿಕಿರಣ ಶಾಸ್ತ್ರಜ್ಞರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ ನಮಸ್ತೆ.
ಹಾಗೇನೆ ಇನ್ನೊಬ್ಬ ವೈದ್ಯರು ಕೂಡ ನಮ್ಮ ಜೊತೆ ಇದ್ದಾರೆ ಇವತ್ತು, ಡಾಕ್ಟರ್ ಕವನ ಎಸ್. ಇವರು ಸ್ತ್ರೀರೋಗ ತಜ್ಞರು. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಮೊದಲನೇದಾಗಿ ನಿಮ್ಮಿಂದ ನಾನು ಶುರು ಮಾಡ್ತೀನಿ ಕಾರ್ಯಕ್ರಮವನ್ನ. ಇತ್ತೀಚಿನ ದಿನಗಳಲ್ಲಿ ಈ ಇನ್ಫರ್ಟಿಲಿಟಿ ಅನ್ನುವಂಥ ಮಾತನ್ನ ಹೆಚ್ಚಾಗಿ ಕೇಳ್ತಾ ಇರ್ತೀವಿ. ಮುಖ್ಯವಾಗಿ ಇನ್ಫರ್ಟಿಲಿಟಿ ಅಂದ್ರೆ ಏನು?
ಈಗ ಇನ್ಫರ್ಟಿಲಿಟಿ ಅಂತ ಡಿಫೈನ್ ಮಾಡೋಕ್ಕೆ ಮುಂಚೆ ಅದು 1 ಇಯರ್ ಆದರೂ ಅಟ್ಲೀಸ್ಟ್ ಟೈಮ್ ಆಗಿರಬೇಕು. ಕೆಲವೊಂದು ಸತಿ ಮದುವೆ ಆಗಿ 3 ತಿಂಗಳು 6 ತಿಂಗಳಿಗೇ ಬರ್ತಾರೆ ನಮ್ಮ ಹತ್ರ, ನಮಗೆ ಮಗು ಆಗ್ತಾ ಇಲ್ಲ ಅಂತ ಸ್ಟ್ರೆಸ್ ತೊಗೊಂಡು. ಸೊ ಅಟ್ಲೀಸ್ಟ್ 1 ಇಯರ್ ಆದರೂ ಟೈಮ್ ಕೊಡಬೇಕು ಮದುವೆ ಆಗಿರೋ ಕಪಲ್, ಸೊ that ನಾವು ಇನ್ಫರ್ಟಿಲಿಟಿ ವರ್ಕಪ್ಗೆ ಹೋಗೋಕ್ಕೆ ಮುಂಚೆ. ಸೊ ಅವರಿಬ್ಬರು ಜೊತೆಗಿರಬೇಕು ಒಂದು ವರ್ಷ, ಕಾಂಟ್ರಸೆಪ್ಷನ್ಸ್ ಏನು ಯೂಸ್ ಮಾಡ್ತಾ ಇರಬಾರ್ದು, ಫ್ಯಾಮಿಲಿ ಪ್ಲಾನಿಂಗ್ ಮೆಥಡ್ಸ್ ಏನು ಯೂಸ್ ಮಾಡ್ತಾ ಇರಬಾರ್ದು, ಅದ್ರ ಜೊತೆಗೆ ಒಟ್ಟಿಗೆ ಇರಬೇಕು ಅಟ್ಲೀಸ್ಟ್ ಒಂದು ವರ್ಷಗಳ ಕಾಲ. ಅದಾದಮೇಲೂ ಅವ್ರಿಗೆ ಪ್ರೆಗ್ನೆನ್ಸಿ ಆಗೋಕ್ಕೆ ತೊಂದರೆ ಆಗ್ತಿದೆ, ಕಷ್ಟ ಆಗ್ತಾ ಇದೆ ಅಂತಂದರೆ ಅವರು ಡಾಕ್ಟರ್ ಹೆಲ್ಪ್ ಹತ್ರ ಹೋಗ್ಬೋದು. ಬಟ್ ಯಾರಿಗೆಲ್ಲ ಒಂದು ವರ್ಷಕ್ಕಿಂತ ಮುಂಚೆನೇ ರಿಕ್ವೈರ್ಮೆಂಟ್ ಬೇಕಾಗುತ್ತೆ ಡಾಕ್ಟರ್ಸ್ ಅಂತ ಅಂದರೆ 35 ಇಯರ್ಸ್ ಆದಮೇಲೆ ಇರೋ ಹೆಣ್ಮಕ್ಳಿಗೆ, ಅಥವಾ ಮುಂಚೆಯಿಂದನೇ ಪೀರಿಯಡ್ಸ್ ಪ್ರಾಬ್ಲಮ್, ಇರೆಗ್ಯುಲರ್ ಸೈಕಲ್ಸ್ ಇರುತ್ತೆ, ಅಥವಾ ಅವ್ರಿಗೆ ಮುಂಚೆಯಿಂದ ಕೀಮೋಥೆರಪಿ, ರೇಡಿಯೋಥೆರಪಿ ಏನಾದರೂ ಚಿಕಿತ್ಸೆ ಆಗಿರುತ್ತೆ, ಥೈರಾಯ್ಡ್ ಸಮಸ್ಯೆ ಇರುತ್ತೆ, ಅಥವಾ ಗಂಡಸರಲ್ಲೂ ಕೂಡ ಸಮಸ್ಯೆ ಇರ್ಬೋದು.
ಅಥವಾ ಈ ಥೈರಾಯ್ಡ್ಗಳಿರುವಂಥದ್ದು.
ಯಾವಾಗಲೂ ಇನ್ಫರ್ಟಿಲಿಟಿ ಅಂದ ತಕ್ಷಣ ಹೆಣ್ಮಕ್ಳದೇ ಸಮಸ್ಯೆ ಇರುತ್ತೆ ಅಂತಲ್ಲ. ಸೊ ಗಂಡು ಮಕ್ಕಳಲ್ಲಿರೋ ಸಮಸ್ಯೆ ಮುಂಚೆಯಿಂದನೇ ಗೊತ್ತಿರ್ಬೋದು. ಆ ಥರ ಇರೋ ಕಪಲ್ಸು ಇನ್ನು 6 ಮಂತ್ಸ್ ಮದುವೆ ಆಗಿದ ತಕ್ಷಣವೇ ಅವರು ಟ್ರೀಟ್ಮೆಂಟ್ ತೊಗೊಳಕ್ಕೆ ಬರ್ಬೋದು,
ಅಂದ್ರೆ ಅದಕ್ಕೆ ಅಂತ ಒಂದಿಷ್ಟು ಸಮಯಾವಕಾಶವನ್ನ ಕೊಡಬೇಕು ಅಂತ ನೀವು ಹೇಳ್ತೀರಾ.
ಕೊಡಬೇಕು. ಅಟ್ಲೀಸ್ಟ್ 1 ಇಯರ್ ತನಕ ಟೈಮ್ ಬೇಕಾಗುತ್ತೆ.
ಶ್ರೀನಿವಾಸ್ ಸರ್, ಇತ್ತೀಚಿನ ದಿನಗಳಲ್ಲಿ ಇದು ಹೆಚ್ಚಾಗೋದಕ್ಕೆ ಮುಖ್ಯವಾಗಿರುವಂಥ ಕಾರಣಗಳು ಏನು ಅಂತೀರಾ? ಅಂದ್ರೆ ಜೀವನ ಶೈಲಿ ಆಗಿರ್ಬೋದಾ ಅಥವಾ ಆಹಾರ ಪದ್ಧತಿ ಆಗಿರ್ಬೋದಾ, ಏನು ಮುಖ್ಯವಾಗಿರೋ ಕಾರಣ ಅಂತೀರಾ?
ಹೌದು, ಈಗ ನೋಡಿ, ಮೊದಲೆಲ್ಲ ಇನ್ಫರ್ಟಿಲಿಟಿ ಅನ್ನೋ ಕಾನ್ಸೆಪ್ಟೇ ಇಲ್ಲ, ಬಂಜೆತನ ಅನ್ನೋ ಕಾನ್ಸೆಪ್ಟೇ ಇಲ್ಲ.
ಹ್ಮ್ ಹ್ಮ್
ಇತ್ತೀಚೆಗೆ ಏನಕ್ಕೆ ಜಾಸ್ತಿ ಆಗಿದೆ ಅಂತಂದರೆ ವೇರಿಯಸ್ ರೀಸನ್ಸ್, ವೇರಿಯಸ್ ಕಾರಣಗಳಿದೆ. ಅದರಲ್ಲಿ ಬ್ರಾಡಾಗಿ ನಾವು ಯಾವ ಥರ ಡಿವೈಡ್ ಮಾಡ್ಬೋದು ಅಂತಂದರೆ, ಒಂದು ಜೀವನ ಶೈಲಿ, ಕೆಟ್ಟ ಜೀವನ ಶೈಲಿ ಅಥವಾ ಕೆಟ್ಟ ಆಹಾರ ಶೈಲಿ, ಮತ್ತು ಸ್ಟ್ರೆಸ್ ಓವರಾಲ್. ಸೊ ಈಗ ಜೀವನ ಶೈಲಿಗೆ ಬರೋದಾದರೆ, ಮೊದಲೇನಾಗ್ತಾ ಇತ್ತು, ತುಂಬ ಆ್ಯಕ್ಟಿವ್ ಆಗಿರ್ತಾಯಿದ್ರು, ಎಲ್ಲ ಕೆಲಸ ಮಾಡ್ತಾಯಿದ್ರು, ಮೆಂಟಲ್ ಪೀಸ್ ಇರ್ತಾಯಿತ್ತು. ಈಗ ಏನಾಗ್ತಾ ಇದೆ, ಫಾಸ್ಟ್ ಲೈಫ್, ಅವರ ಆರೋಗ್ಯದ ಬಗ್ಗೆ ಗಮನ ಕೊಡ್ತಾ ಇಲ್ಲ, ಆಯ್ತಲ್ಲ ಒಂದು. ಇನ್ನೊಂದು ಫುಡ್ ಹ್ಯಾಬಿಟ್ಸು. ಈಗ ಮೊದಲೇನಾಗ್ತಾಯಿತ್ತು, ಮನೇಲಿ ಮಾಡಿರುವಂತಹ ಆಹಾರ ತೊಗೊಳ್ತಾ ಇದ್ವಿ, ಟೈಮ್ ಸರಿಯಾಗಿ ಆಹಾರ ತಿಂತಾ ಇದ್ವಿ, ಅಡಿಕ್ವೇಟಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಆಹಾರ ತಿಂತಾ ಇದ್ವಿ, ಸಾತ್ವಿಕ ಆಹಾರ.
ಸಾತ್ವಿಕ ಆಹಾರ ಇರ್ತಾ ಇತ್ತು.
ಈಗೇನಾಗ್ತಾ ಇದೆ, ನಾವು ಕೆರಿಯರಿಂದ ಬಿದ್ದಿದ್ದೀವಿ, ಪ್ರೋಗ್ರೆಸ್ ಅಂದ್ಕೊಂಡು ನಮ್ಮನ್ನು ನಾವು ನೆಗ್ಲೆಕ್ಟ್ ಮಾಡ್ತಾ ಇದ್ದೀವಿ, ಅಂದರೆ ನಮ್ಮ ದೇಹ ನೆಗ್ಲೆಕ್ಟ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಸೊ ಇದರಿಂದ ಏನಾಗ್ತಾ ಇದೆ, ದೇಹ ನಾರ್ಮಲ್ ಆಗಿ ಏನು ಫಂಕ್ಷನ್ ಆಗಬೇಕು ಅಥವಾ ಏನು ಫಂಕ್ಷನ್ ಮಾಡಬೇಕು ಅದನ್ನು ಮಾಡ್ತಾ ಇಲ್ಲ.
ಹ್ಮ್
ಸೊ ನಾರ್ಮಲ್ ಜೀರ್ಣಕ್ರಿಯೆ ಆಗ್ತಾ ಇಲ್ಲ, ನಾರ್ಮಲ್ ಹಾರ್ಟ್ ಫಂಕ್ಷನಿಂಗ್ ಆಗ್ತಾ ಇಲ್ಲ, ಅದರಿಂದ ವೇರಿಯಸ್ ರೀಸನ್ಸ್ ಆಗ್ತಾ ಇದೆ. ಅದೇ ಥರನೇ ನಾರ್ಮಲ್ ಆಗಿ ರಿಪ್ರೊಡಕ್ಟಿವ್ ಆರ್ಗನ್ಸ್ ಅಂದರೆ ಅಂಡಾಶಯ ಅದೇನು ಕೆಲಸ ಮಾಡಬೇಕು ಮಾಡ್ತಾ ಇಲ್ಲ, ಗರ್ಭಕೋಶ ಏನು ಕೆಲಸ ಮಾಡಬೇಕು ಮಾಡ್ತಾ ಇಲ್ಲ, ಹಾರ್ಮೋನ್ಸು ಯಾವ್ಯಾವ ಥರ ಉತ್ಪತ್ತಿ ಆಗಬೇಕು, ಎಷ್ಟು ಉತ್ಪತ್ತಿ ಆಗಬೇಕು ಅದು ಕರೆಕ್ಟಾಗಿ ಉತ್ಪತ್ತಿ ಆಗ್ತಾ ಇಲ್ಲ.
ಹ್ಮ್
ಇದರಿಂದ ಏನಾಗ್ತಾ ಇದೆ, ರಿಪ್ರೊಡಕ್ಟಿವ್ ಆರ್ಗನ್ಸ್ ಏನು ಹೇಳ್ತೀವಿ, ಪರ್ಟಿಕ್ಯುಲರ್ಲಿ ಹೆಂಗಸರಲ್ಲಿ ಅಂಡಾಶಯ, ಗಂಡಸರಲ್ಲಿ ಟೆಸ್ಟಿಕಲ್ಸು. ಸೊ ಅದು ಏನು ಫಂಕ್ಷನ್ ಮಾಡಬೇಕು ಅದು ಮಾಡ್ತಾ ಇಲ್ಲ. ಅದರಿಂದ ಏನಾಗ್ತಾ ಇದೆ, ಇನ್ಫರ್ಟಿಲಿಟಿ ಕೇಸಸ್ಸು ತುಂಬ ಜಾಸ್ತಿ ಆಗ್ತಾ ಇದೆ.
ಅಂದ್ರೆ ಮುಖ್ಯವಾಗಿ ನಮ್ಮ ಜೀವನ ಶೈಲಿಯಿಂದಲೇ ಇದೆಲ್ಲವೂ ಕೂಡ ಆಗ್ತಾ ಇರುವಂಥದ್ದು. ಸೊ ಅದನ್ನ ಬದಲು ಮಾಡ್ಕೊಂಡ್ರೆ ಒಳ್ಳೇದು ಅಂತ ಹೇಳ್ತೀರಾ.
ಅಫ್ಕೋರ್ಸ್ ಈಗ ನೋಡಿ, ಈ ದೇಹ ದೇವ್ರು ಕೊಟ್ಟಿರೋ ಗಿಫ್ಟ್, ನಾವು ಇದನ್ನ ಮರೆತ್ಬಿಟ್ಟು ಬೇರೆಲ್ಲ ಅಚೀವ್ ಮಾಡೋಕೆ ಹೋಗ್ತಾ ಇದೀವಿ.
ಹ್ಮ್ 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 ಹೌದು,
ಫಸ್ಟು ನಮ್ಮ ದೇಹನ ನಾವು ಚೆನ್ನಾಗಿ ನೋಡಿಕೊಂಡ್ರೆ ಬಂಜತನನೇ ಅಂತಲ್ಲ, ಓವರಾಲ್ ರೋಗಗಳು ಯಾವುದೇ ಬರೋ
ಯಾವುದೇ ರೀತಿಯ ರೋಗಗಳು ಕೂಡ ಒಳಗೆ ಸುಳಿಯೋದಿಲ್ಲ.
ಅಫ್ಕೋರ್ಸ್ ಅಷ್ಟೆ.
ಹ್ಮ್ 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 ಇನ್ನು ಕವನ ಅವರೇ, ಈಗ ತುಂಬಾ ಜನ ಕೇಳ್ತಾರೆ, ನಾವು ಮಕ್ಕಳನ್ನ ಮಾಡ್ಕೊಳ್ಳೋದಕ್ಕೆ ಈಗ ನೀವು ಹೇಳ್ತಾ ಇದ್ರಿ ನ್ಯಾಚುರಲ್ ಆಗಿ ಆಗೋದಕ್ಕೆ, ನೈಸರ್ಗಿಕವಾಗಿ ಆಗೋದಕ್ಕೆ ಒಂದು ವರ್ಷಗಳ ಕಾಲ ಸಮಯ ಬೇಕು ಅಂತ. ಇನ್ ಕೇಸ್ ಆಗ್ಲಿಲ್ಲ ಅಂದಾಗ IVFಗೆ ಬರ್ತಾರೆ. IVFನ ಬಿಟ್ಟರೆ ಬೇರೆ ಮಾರ್ಗಗಳು ಇಲ್ವಾ ಹಾಗಾದ್ರೆ ಅಂತ?
ಅದೇ ನಾನು ಮುಂಚೆ ಹೇಳ್ದಂಗೆ ನಾವು ಇನ್ಫರ್ಟೈಲ್ ಕಪಲ್ ಅಂತ ನೇಮ್ ಮಾಡೋಕ್ಕೇ ಒಂದು ವರ್ಷ ಟೈಮ್ ತೊಗೋತೀವಿ.
ಹ್ಮ್
ಸೊ ಒಂದು ವರ್ಷ ಆದಮೇಲೆ ಒಂದು 85% ಅಷ್ಟು ಕಪಲ್ ಕನ್ಸೀವ್ ಆಗ್ತಾರೆ. ಸೊ ಎರಡನೇ ವರ್ಷದಲ್ಲಿ 93% ಅಷ್ಟು ಕಪಲ್ ಕನ್ಸೀವ್ ಆಗ್ತಾರೆ. ಸೊ ಅದು ನ್ಯಾಚುರಲ್ ಮೆಥಡ್ಸಲ್ಲೇ ಅವ್ರಿಗೆ ಫರ್ಟೈಲ್ ಪೀರಿಯಡ್ ಅಂತ ಹೇಳ್ತೀವಿ. ಸೊ ಅಂಡಾಶಯದಿಂದ ಎಗ್ ರಿಲೀಸ್ ಆಗೋದು 14ನೇ ದಿನ, ಋತುಚಕ್ರದ 14ನೇ ದಿನ.
ಹ್ಮ್
ಸೊ ಆ 14ನೇ ದಿನದ 5 ದಿನ ಮುಂಚೆ, 5 ದಿನ ಆದಮೇಲೆ, ಅಂದರೆ 8ನೇ ದಿನದಿಂದ 18ನೇ ದಿನದ ತನಕ ಅವರು ಗಂಡ ಹೆಂಡತಿ ಸಂಭೋಗ ಆದರೆ ಯೂಶಲಿ ನ್ಯಾಚುರಲ್ ಆಗಿ ಕನ್ಸೀವ್ ಆಗ್ಬೋದು. ಯಾರಲ್ಲಿ ಪೀರಿಯಡ್ಸ್ ಎಲ್ಲ ರೆಗ್ಯುಲರ್ ಆಗಿರುತ್ತೆ ಅವರು ಈ ಮೆಥಡ್ನ ಫಾಲೋ ಮಾಡ್ಬೋದು ಫಸ್ಟು 2 ವರ್ಷ ತನಕ.
ಹ್ಮ್
ಅದಾದಮೇಲೂ ಅವ್ರಿಗೆ ಕಷ್ಟ ಆಗ್ತಾ ಇದೆ ಅಂತ ಯಾವಾಗ ಇನ್ಫರ್ಟಿಲಿಟಿ ಚೆಕಪ್ ಎಲ್ಲ ಮಾಡಿಸ್ಕೋತಾರೆ ಅಂದರೆ ಆವಾಗ್ಲೂ ಅವ್ರಿಗೆ ಡೈರೆಕ್ಟಾಗಿ IVF ಬೇಕು ಅಂತ ಇಲ್ಲ. ಅದಕ್ಕಿಂತ ಮುಂಚೆ ತುಂಬ ಟ್ರೀಟ್ಮೆಂಟ್ಸ್ ಇದೆ. ಒಂದು ಎಗ್ ರಿಲೀಸ್ ಆಗೋಕ್ಕೆ ಟ್ರೀಟ್ಮೆಂಟ್ ಕೊಡ್ಬೋದು, ಟ್ಯಾಬ್ಲೆಟ್ ಫಾರ್ಮಲ್ಲಿ ಕೊಡ್ತಾರೆ.
ಹ್ಮ್
ಸೊ ಅದನ್ನು ಒಂದು 6 ಸೈಕಲ್ಸ್ ಎಲ್ಲಿ ತನಕ ಅಂದರೆ ಡಿಪೆಂಡಿಂಗ್ ಆನ್ their age. ಈಗ ಇನ್ನು ಕಡಿಮೆ ವಯಸ್ಸಿದೆ, 35 ವರ್ಷದ ಒಳಗಡೆ ಇದ್ದಾರೆ ಅಂತ ಅಂದರೆ ಟ್ಯಾಬ್ಲೆಟ್ ಮುಖಾಂತರ ಎಗ್ನ ರಿಲೀಸ್ ಮಾಡೋಕ್ಕೆ, ಅಂಡಾಶಯದಿಂದ ಎಗ್ನ ರಿಲೀಸ್ ಮಾಡೋಕ್ಕೆ ಟ್ಯಾಬ್ಲೆಟ್ ಕೊಟ್ಟು ಆಮೇಲೆ ಅವ್ರಿಗೆ ಫರ್ಟೈಲ್ ಪೀರಿಯಡ್ನ ಎಕ್ಸ್ಪ್ಲೈನ್ ಮಾಡಿ ನ್ಯಾಚುರಲ್ ಆಗಿ ಕನ್ಸೀವ್ ಆಗೋಕ್ಕೆ ಹೆಲ್ಪ್ ಮಾಡ್ಬೋದು. ಅದು ಆಗ್ತಾ ಇಲ್ಲ, ಫಸ್ಟ್ ಸ್ಟೆಪ್ಪಲ್ಲಿ ಆಗಿಲ್ಲ, ನ್ಯಾಚುರಲ್ ಮೆಥಡಲ್ಲಿ ಆಗಿಲ್ಲ, ಓವ್ಯುಲೇಷನ್ ಇಂಡಕ್ಷನ್ ಅಂದರೆ ಟ್ರೀಟ್ಮೆಂಟ್ ಕೊಟ್ಟು ಟ್ಯಾಬ್ಲೆಟ್ ಕೊಟ್ಟ ಮೇಲೂ ಆಗಲಿಲ್ಲ ಅಂತಂದರೆ ನೆಕ್ಸ್ಟು IUI ಅಂತ ಹೇಳ್ತೀವಿ. ಸೊ ಯಾರಲ್ಲಿ ಗಂಡಸರಲ್ಲಿ ಸ್ಪರ್ಮ್ ಕೌಂಟ್, ವೀರ್ಯಾಣು ಅಂಕ ಕಡಿಮೆ ಇರುತ್ತೆ ಅವರಿಗೆ IUI ಅಂತಲೂ ಪ್ರೊಸೀಜರ್ ಹೇಳ್ಬೋದು. ಸೊ ಅದರಲ್ಲಿ ನಾವೇನು ಸಂಭೋಗ ಆಗಕ್ಕೆ ಕಷ್ಟ ಆಗ್ತಿರೋ ಕಪಲ್ಗೆ IUI ಅಂತ ಒಂದು ಪ್ರೊಸೀಜರ್ ಇರುತ್ತೆ. ಅದರಲ್ಲಿ ವೀರ್ಯಾಣುನ ಡೈರೆಕ್ಟ್ ಗರ್ಭಕೋಶಕ್ಕೆ ಇಂಜೆಕ್ಟ್ ಮಾಡ್ಬೋದು. ಸೊ ಈ ಥರ IVFಗಿಂತ ಇದು ಕಡಿಮೆ ಖರ್ಚಿನಲ್ಲಿ ಆಗುವಂಥ ಪ್ರೊಸೀಜರ್. ಸೊ ಇದನ್ನು ಕೂಡ ಒಂದು 3 to 6 cycles ಅವರು ಟ್ರೈ ಮಾಡ್ಬೋದು. ಸೊ ಇದೆಲ್ಲನೂ ಆಗ್ತಾ ಇಲ್ಲ ಅಂತ ಅನ್ನುವಾಗ last option IVF. So IVF ಅಂತಂದರೆ ನಮ್ಮ ಬಾಡಿಯಲ್ಲಿ ಆಗೋ ಪ್ರಕ್ರಿಯೆನ ಔಟ್ಸೈಡ್ ವರ್ಲ್ಡಲ್ಲಿ ಮಾಡೋದು, ಅದು ಇನ್ವಿಟ್ರೋ ಫರ್ಟಿಲೈಸೇಷನ್. ಸೊ ಹೊರಗಡೆ ಮೊಟ್ಟೆ ತಗೊಂಡು ಸ್ಪರ್ಮ್ ತಗೊಂಡು ಒಂದು ಕಲ್ಚರ್ ಮೀಡಿಯಮಲ್ಲಿ ಅದನ್ನು ಫರ್ಟಿಲೈಸೇಷನ್ ಮಾಡಿಸಿ ಭ್ರೂಣ ಏನಾಗುತ್ತೆ ಅದನ್ನು ಗರ್ಭಕೋಶಕ್ಕೆ ವಾಪಸ್ ಟ್ರಾನ್ಸ್ಪ್ಲಾಂಟ್ ಮಾಡೋದು. ಸೊ ಇಷ್ಟೆಲ್ಲ ಹಂತಗಳಿದೆ IVF reach ಆಗೋಕ್ಕೆ ಮುಂಚೆ. ಬಟ್ ಕೆಲವೊಂದು ಕಪಲಲ್ಲಿ ಯಾರಿಗೆ ಆಲ್ರೆಡಿ ಏಜ್ 35 years ಆದಮೇಲೆ ಇರುತ್ತೆ ಅಥವಾ ಮುಂಚೆಯಿಂದನೇ ಓವೇರಿಯನ್ ರಿಸರ್ವ್ ಅಂತ ಹೇಳ್ತೀವಿ, ಅದು ಕಡಿಮೆ ಇರುತ್ತೆ. ಸೊ ಅವರಿಗೆ ಇಷ್ಟೆಲ್ಲ ಟ್ರಯಲ್ ಕೊಟ್ಟಾಗ ಇರೋ ಮೊಟ್ಟೆಗಳು ಕೂಡ ಖಾಲಿ ಆಗ್ಬೋದು. ಸೊ ಆ ಥರ ಕಪಲ್ನ ನಾವು ಐಡೆಂಟಿಫೈ ಮಾಡಿ ತುಂಬ ಟ್ರಯಲ್ ಕೊಡದೆ, ಸೊ 2 ಸೈಕಲ್ IUI ಮಾಡಿ, 3 ಸೈಕಲ್ IUI ಮಾಡಿ ಆಗಿಲ್ಲ ಅಂದರೆ IVFಗೆ ಹೋಗ್ತೀವಿ. ಸೊ ಹೆಲ್ದಿ ಕಪಲ್ ಇನ್ನೂ ಹೆಂಗಿದ್ದಾರೆ ಅಂತಂದರೆ ಅವ್ರಿಗೆ IVF ಮುಂಚೆ ಇಷ್ಟೆಲ್ಲ ಆಪ್ಷನ್ಸ್ ಇದೆ.
ಅಂದ್ರೆ IVF ಅನ್ನೋದು ಕೊನೆಯ ಹಂತ, ಅದು ಅದಕ್ಕಿಂತ ಮುಂಚಿತವಾಗಿ ಸಾಕಷ್ಟು ಚಿಕಿತ್ಸೆನ ಮಾಡುವಂತ ಸಾಧ್ಯತೆಗಳಿದೆ ಅಂತ ಹೇಳ್ತಾ ಇದ್ರಿ.
ಒಂದು ನಿಮಿಷ, ನಿಮ್ಮ ಹಿಂದಿನ ಪ್ರಶ್ನೆಗೆ ನಾನು ಇನ್ನೊಂದು ಆಡ್ ಮಾಡ್ಬೇಕು. ಏನು ಅಂತಂದ್ರೆ, ಈಗ ಈ ಫಾಸ್ಟ್ ಲೈಫ್ ಏನಾಗಿದೆ, ಇಂಟರ್ಕೋರ್ಸ್ ಫ್ರೀಕ್ವೆನ್ಸಿ ಸಹ ಕಡಿಮೆ ಆಗಿದೆ. ಆಕ್ಚುಲಿ ಇದು ವೆರಿ ಇಂಟ್ರೆಸ್ಟಿಂಗ್ ಪಾಯಿಂಟ್. ಬೇರೆ ಎಲ್ಲ ಕಾರಣಗಳು ನಾವು ಆಮೇಲೆ ಮಾತಾಡೋಣ. ಫಸ್ಟ್ ಗಂಡ ಹೆಂಡತಿ ಸೇರೋದು ಆ ಫ್ರೀಕ್ವೆನ್ಸಿ ಏನಿದೆ ತುಂಬಾನೇ ಕಡಿಮೆ ಆಗೋಗ್ಬಿಟ್ಟಿದೆ. ಸೊ ಜಾಸ್ತಿ ಫ್ರೀಕ್ವೆನ್ಸಿ ಇದ್ದಷ್ಟು ಅಥವಾ ಜಾಸ್ತಿ ಸಲ ಗಂಡ ಹೆಂಡತಿ ಸಂಭೋಗ ಮಾಡಿದಷ್ಟು ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಜಾಸ್ತಿ. ಬಟ್ ಇತ್ತೀಚೆಗೆ ಕೆಲವೊಂದು ಸ್ಟಡೀಸ್ ಏನು ಪ್ರೂವ್ ಮಾಡಿದೆ ಅಂತಂದ್ರೆ, ಆ ಸಂಭೋಗ ಆಗುವಂಥ ಚಾನ್ಸಸ್ ಅಂದ್ರೆ ಫ್ರೀಕ್ವೆನ್ಸಿ, ಈಗ ಕೆಲವೊಂದ್ಸಲ ಏನಾಗುತ್ತೆ, ವಾರ ಆದ್ರೂ ಅವರು ಇಂಟರ್ಕೋರ್ಸ್ ಮಾಡಿರಲ್ಲ, ತಿಂಗಳಾದ್ರೂ ಮಾಡಿರಲ್ಲ ಕೆಲವೊಂದು ಕೇಸಸ್ಸಲ್ಲಿ. ಆ ಥರ ಕೇಸಸ್ಸಲ್ಲಿ ನ್ಯಾಚುರಲಿ ಪ್ರೆಗ್ನೆನ್ಸಿ ಚಾನ್ಸಸ್ಸು ತುಂಬಾನೇ ಕಡಿಮೆ. ಸೊ ಹಾಗಾಗಿ ಜೀವನ ಶೈಲಿ ಏನಿದೆ ಇದು major factor in various way, various ವಿಧದಲ್ಲಿ ಇನ್ಫರ್ಟಿಲಿಟಿಗೆ ಕಾರಣಕರ್ತ ಆಗ್ತಾ ಇದೆ.
ಸೊ ಹಾಗಾದ್ರೆ ಹಿಂದಿನ ದಿನಮಾನಗಳಲ್ಲಿ ಈ IVF ಅನ್ನುವಂಥದ್ದು ಎಷ್ಟು ಮುಖ್ಯ ಅಂತೀರಾ ನೀವು?
ಅದೇನೆ ಡಾಕ್ಟರ್ ಕವನ ಹೇಳಿರೋ ಹಾಗೆ ಫಸ್ಟು ನಾವು IVF ಹೋಗೋದಕ್ಕಿಂತ ಮುಂಚೆ ವೇರಿಯಸ್ ಇನ್ವೆಸ್ಟಿಗೇಷನ್ಸ್ ಮಾಡಿಸ್ಬೇಕಾಗತ್ತೆ. ಈಗ ಅವ್ರು ಹೇಳಿದ್ರು ಎಗ್ ಕೆಲವೊಂದು ಸಲ ಕಡಿಮೆ ಇರುತ್ತೆ, ಇಲ್ಲ ಎಗ್ ಟ್ರಾನ್ಸ್ಫರ್ ಆಗ್ತಾ ಇಲ್ಲ. ಸೊ ಅದೆಲ್ಲ ನಮಗೆ ಇನ್ವೆಸ್ಟಿಗೇಷನ್ಸ್ ಪರ್ಟಿಕ್ಯುಲರ್ಲಿ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗಲ್ಲಿ ಗೊತ್ತಾಗುತ್ತೆ. ಫಸ್ಟ್ ಏನಂತಂದರೆ ನೋಡಿ, female reproductive organ, male reproductive ಆರ್ಗನ್ನ ನಾವು ಟೆಸ್ಟ್ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಈಗ ಫೀಮೇಲ್ಸಲ್ಲಿ ಅವರ ಅಂಡಾಶಯ, ಗರ್ಭಕೋಶ ಮತ್ತು ಫೆಲೋಪಿಯನ್ ಟ್ಯೂಬ್, ಅಂಡಾಶಯ ಮತ್ತು ಗರ್ಭಕೋಶ ಮಧ್ಯದಲ್ಲಿ ಫೆಲೋಪಿಯನ್ ಟ್ಯೂಬ್ ಇರುತ್ತೆ, ಅದು ಫಂಕ್ಷನಿಂಗ್ ಹೇಗಿದೆ ಅಂತ ನಾವು ಚೆಕ್ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಈಗ ಓವರಿಲಿ ಕೆಲವು ಸಲ ಏನಾಗುತ್ತೆ, ಕೆಲವರಿಗೆ ಓವರಿ ತುಂಬ ಚಿಕ್ಕದಿರುತ್ತೆ, ಅದರಲ್ಲಿ ಮೊಟ್ಟೆಗಳಿರೋದಿಲ್ಲ, ಓವೇರಿಯನ್ ರಿಸರ್ವ್ ಅಂತೀವಿ, ಅದು ತುಂಬ ಕಡಿಮೆ ಇರುತ್ತೆ. ಕೆಲವರಿಗೆ ಫೆಲೋಪಿಯನ್ ಟ್ಯೂಬ್ ಬ್ಲಾಕ್ ಆಗಿರುತ್ತೆ. ಕೆಲವರಿಗೆ ಏನಾಗುತ್ತೆ, ಗರ್ಭಕೋಶನೇ ಇರೋದಿಲ್ಲ, ಹುಟ್ಟಿದಾಗಿಂದನೇ ಗರ್ಭಕೋಶ ಇರೋದಿಲ್ಲ.
ಓಕೆ, ಆ ರೀತಿಯಾಗಿನೂ ಆಗಬಹುದಾ?
ಹೌದೌದು, ಅಫ್ಕೋರ್ಸ್. ಕೆಲವು ಸಲ ಗರ್ಭಕೋಶ ಇರುತ್ತೆ, ತುಂಬಾ ಚಿಕ್ಕ ಸೈಜ್ ಇರುತ್ತೆ, ಇನ್ಫ್ಯಾಂಟೈಲ್ ಯುಟ್ರಸ್ ಅಂತೀವಿ. ಕೆಲವು ಸಲ ಗರ್ಭಕೋಶ ಅಬ್ನಾರ್ಮಲ್ ಇರುತ್ತೆ, ಎರಡು ಗರ್ಭಕೋಶ ಇರುತ್ತೆ ಅಥವಾ ಗರ್ಭಕೋಶ ಮಧ್ಯದಲ್ಲಿ ಸ್ಪ್ಲಿಟ್ ಆಗಿರುತ್ತೆ, ಈ ತರ ಅಂಡ್ ಶೇಪ್ ಫುಲ್ ಅಬ್ನಾರ್ಮಲ್ ಆಗಿರುತ್ತೆ. ಸೊ ಇದು ಫೀಮೇಲ್ಸ್ ಅಲ್ಲಿ ನಾವು ಸ್ಕ್ಯಾನಿಂಗ್ ಅಲ್ಲಿ ಅಥವಾ HSG ಅಂತ ಒಂದು ಪ್ರೊಸೀಜರ್ ಬರುತ್ತೆ, ಇದರಲ್ಲೆಲ್ಲ ನಾವು ಇದನ್ನೆಲ್ಲ ಸ್ಟಡಿ ಮಾಡ್ತೀವಿ. ಅಫ್ಕೋರ್ಸ್ ಇದು ಸ್ಟ್ರಕ್ಚರಲ್ ಸ್ಟಡಿ, ಸ್ಟ್ರಕ್ಚರ್ ಹೇಗಿದೆ ಅಂತ. ಫಂಕ್ಷನಲ್ ಸ್ಟಡಿ ನಾವು ಕೆಲವೊಂದು ಬ್ಲಡ್ ಟೆಸ್ಟ್, LH, FSH, oestrogen ಇದೆಲ್ಲ ಟೆಸ್ಟ್ ಮಾಡಿಬಿಟ್ಟು ಫಂಕ್ಷನಿಂಗ್ ಆಸ್ಪೆಕ್ಟ್ಸ್ನ ನಾವು ಟೆಸ್ಟ್ ಮಾಡ್ತೀವಿ. ಗಂಡಸರಲ್ಲಿ ಬಂದ್ಬಿಟ್ಟು ಸ್ಕ್ರೋಟಲ್ ಸ್ಕ್ಯಾನ್ ಮಾಡ್ತೀವಿ, ಅಂದರೆ ಟೆಸ್ಟಿಕಲ್ಸು. ಕೆಲವು ಸಲ ಟೆಸ್ಟಿಕಲ್ಸೇ ಇರೋದಿಲ್ಲ, ಅಂದರೆ ಅದೇನಾಗಿರುತ್ತೆ, ಟೆಸ್ಟಿಕಲ್ಸ್ ಹೊಟ್ಟೆಯಿಂದ ಸ್ಕ್ರೋಟಮ್ಗೆ ಡಿಸೆಂಡ್ ಆಗಿರಲ್ಲ ಅಥವಾ ಇಳಿದಿರಲ್ಲ, ಅದು ಹೊಟ್ಟೆಲೇ ಇರುತ್ತೆ. ಕೆಲವರು ಪಾಪ ಗೊತ್ತೇ ಆಗಿರಲ್ಲ, ಅದು 18-20 ವರ್ಷ ಅಥವಾ ಮದುವೆ ಆದ್ಮೇಲೆ ಗೊತ್ತಾಗಿರುತ್ತೆ. ಅಷ್ಟೊತ್ತಿಗೆ ಏನಾಗಿರುತ್ತೆ, ಟೆಸ್ಟಿಕಲ್ಸ್ ಹೊಟ್ಟೆಲಿರೋ ಟೆಸ್ಟಿಕಲ್ಸು ಡ್ಯಾಮೇಜ್ ಆಗೋಗ್ಬಿಟ್ಟಿರುತ್ತೆ, ಅದರಲ್ಲಿ ಸ್ಪರ್ಮ್ ಪ್ರೊಡಕ್ಷನ್ ಆಗ್ತಾ ಇರಲ್ಲ. ಇನ್ನು ಕೆಲವು ಸಲ ಏನಾಗುತ್ತೆ, ಚಿಕ್ಕ ವಯಸ್ಸಿನಲ್ಲಿ ಇನ್ಫೆಕ್ಷನ್ ಇಂದನೋ ಇಲ್ಲ ಟಾರ್ಷನ್ ಅಂತ ಆಗ್ಬಿಟ್ಟಿರುತ್ತೆ, ಟಾರ್ಷನ್ ಇಂದ ಟೆಸ್ಟಿಕಲ್ಸ್ ಡ್ಯಾಮೇಜ್ ಆಗಿ ಸ್ಪರ್ಮ್ ಪ್ರೊಡಕ್ಷನ್ ಆಗ್ತಾ ಇರಲ್ಲ. ಇನ್ನು ಕೆಲವು ಸಲ ಏನಾಗುತ್ತೆ, ಟೆಸ್ಟಿಕಲ್ ಫಂಕ್ಷನಿಂಗ್ ಕರೆಕ್ಟ್ ಆಗಿರುತ್ತೆ, ಸೈಜ್ ಎಲ್ಲ ಕರೆಕ್ಟ್ ಆಗಿರುತ್ತೆ, ಬಟ್ ಸ್ಪರ್ಮ್ ಪ್ರೊಡ್ಯೂಸ್ ಆಗಿರೋದು ಅಲ್ಲಿಂದ ಕೆನಾಲ್ ಏನಿರುತ್ತೆ, ರಿಪ್ರೊಡಕ್ಟಿವ್ ಟ್ರ್ಯಾಕ್, ಅಲ್ಲೇನೋ ಬ್ಲಾಕ್ ಇರುತ್ತೆ. ಸೊ ಸ್ಪರ್ಮ್ ಪ್ರೊಡ್ಯೂಸ್ ಆಗಿರೋದು ಎಜಾಕ್ಯುಲೇಷನ್ ಅಲ್ಲಿ ಸ್ಪರ್ಮ್ ಇರೋದಿಲ್ಲ, ಬರೀ ಏಜೋಸ್ಪರ್ಮಿಯಾ ಅಂತ ಬರುತ್ತೆ ಸೆಮೆನ್ ಅನಾಲಿಸಿಸ್ ಮಾಡಿಸಿದಾಗ. ಸೊ ಇದೆಲ್ಲ ಫಸ್ಟ್ ಟೆಸ್ಟ್ಗಳು ಮಾಡಿಸ್ಬೇಕು. And most of the times natural ಆಗಿ ಇದೆಲ್ಲ ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಟ್ಟು ನ್ಯಾಚುರಲ್ ಆಗಿ ಕನ್ಸೀವ್ ಆಗುವಂಥದ್ದು ಡೆಫಿನೆಟ್ಲಿ ಟ್ರೈ ಮಾಡಬೇಕು. ನೆಕ್ಸ್ಟು ಇದರಲ್ಲಿ ಎಲ್ಲ ಏನೂ ಸಕ್ಸಸ್ ಆಗಲಿಲ್ಲ, ಈಗ ಫಾರ್ ಎಕ್ಸಾಂಪಲ್ ಕೆಲವು ಕಂಡೀಷನ್ಸ್ ಏನಾಗುತ್ತೆ, ಈಗ ಫೆಲೋಪಿಯನ್ ಟ್ಯೂಬ್ ಬ್ಲಾಕ್ ಇರುತ್ತೆ, ಅದರಲ್ಲಿ ನ್ಯಾಚುರಲ್ ಆಗಿ ಎರಡು ಫೆಲೋಪಿಯನ್ ಟ್ಯೂಬ್ ಬ್ಲಾಕ್ ಇದ್ದಾಗ ನ್ಯಾಚುರಲ್ ಆಗಿ ಕನ್ಸೀವ್ ಆಗೋಕ್ಕಾಗಲ್ಲ ಅವರು. ಅಂಥ ಟೈಮ್ನಲ್ಲಿ ಡೆಫಿನೆಟ್ಲಿ IVF useful. ಇನ್ನು ಕೆಲವು ಸಲ ಏನಾಗುತ್ತೆ, ಸ್ಪರ್ಮ್ ಕೌಂಟ್ ಕಡಿಮೆ ಇರುತ್ತೆ, ಅವ್ರಿಗೆ IVF useful. ಕೆಲವು ಸಲ ಏನಾಗುತ್ತೆ, ಅಂಡಾಶಯದಲ್ಲಿ ಎಗ್ ರಿಸರ್ವ್ ಕಡಿಮೆ ಇರುತ್ತೆ, ಅಂದರೆ ಇಲ್ಲ ಅಂತಲ್ಲ, ಕಡಿಮೆ ಇರುತ್ತೆ, ಅಂಥವ್ರಿಗೆ IVF useful. But ಕೆಲವೊಂದು ಕಂಡೀಷನ್ಸ್ ಹೆಂಗೆ ಅಂದರೆ IVF ಏನು ಯೂಸ್ ಆಗಲ್ಲ. ಯಾಕೆ ಅಂತ ಯಾವ್ಯಾವ ಕಂಡೀಷನ್ಸ್ ಅಂತಂದರೆ ಗರ್ಭಕೋಶನೇ ಇಲ್ಲ ಅಂಥವ್ರಿಗೆ IVF ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ IVF ಯಾವಾಗಲೂ ಲಾಸ್ಟ್ ಆಪ್ಷನ್ ಇಟ್ಕೋಬೇಕು, ನ್ಯಾಚುರಲ್ ಆಗಿ ಟ್ರೈ ಮಾಡಬೇಕು. ಇದೆಲ್ಲ ಇನ್ವೆಸ್ಟಿಗೇಷನ್ಸ್ ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಆ್ಯಂಡ್ ಅದರಿಂದ ನಮಗೆ IVF ಮಾಡಿದ್ರು ಸಕ್ಸಸ್ ಆಗುತ್ತಾ ಇಲ್ವಾ ಅಥವಾ IVF ಸಾಧ್ಯನಾ ಅನ್ನೋದು ಸಹ ಇದರಿಂದ ಗೊತ್ತಾಗುತ್ತೆ. ಹಾಗಾಗಿ ಇದೆಲ್ಲ ಪ್ರೋಸೆಸ್ ಆದಮೇಲೆ ನಾವು ಕೊನೆಯ ಹಂತದಲ್ಲಿ IVF ಬರ್ತೀವಿ.
ಅಂದ್ರೆ ಈ ಮುಖಾಂತರ ಮುಂಚಿತವಾಗಿ ಗೊತ್ತಾಗ್ಬಿಡುತ್ತೆ ನಮಗೆ ಅವ್ರಿಗೆ IVF ಮಾಡೋದ್ರಿಂದ ಮಕ್ಕಳು ಆಗುತ್ತಾ ಇಲ್ವಾ, ಯಾಕೆ ಮಾಡಬೇಕು ಮಾಡಬಾರ್ದು ಅನ್ನೋಂತ ಎಲ್ಲ.
ಹೌದು, ಜನರಲ್ಲಿ ಅದೊಂದು ತಪ್ಪು ಕಲ್ಪನೆ ಇರುತ್ತೆ, IVF ಅಂದ ತಕ್ಷಣ ಮಕ್ಕಳು ಆಗೇ ಆಗುತ್ತೆ, ಖಂಡಿತ ಇಲ್ಲ.
ಮಕ್ಕಳಾಗ್ಬಿಡುತ್ತೆ 100% ಅನ್ನೋದಿರುತ್ತೆ.
ಕೆಲವೊಂದು ಕಂಡೀಷನ್ಸ್ ಅಲ್ಲಿ IVF ಮಾಡಿದ್ರು ಯೂಸ್ ಆಗೋದಿಲ್ಲ.
ಇನ್ನು ಡಾಕ್ಟರ್ ಕವನ ಅವರೇ, IVF ಮಾಡಿಸ್ಬೇಕು ಅಂತ ಒಬ್ಬ ಪೇಷಂಟ್ ನಿಮ್ಮ ಹತ್ರ ಬಂದ್ರು ಅಂದ್ರೆ ಆ ಹಂತಗಳು ಹೇಗಿರುತ್ತೆ, ಯಾವ ರೀತಿಯಾಗಿ ಪ್ರೊಸೆಸ್ ಅನ್ನ ಮಾಡ್ತೀರಾ ನೀವು?
ಅದೇ ಸರ್ ಹೇಳ್ದಂಗೆ ಏನೇನು ಅವ್ರಿಗೆ ಪ್ರಾಬ್ಲಮ್ಸ್ ಇದೆ ನೋಡಬೇಕು. ಅಂಡಾಶಯ ಹೇಗಿದೆ, ಅದರಲ್ಲಿ ಓವೇರಿಯನ್ ರಿಸರ್ವ್ ನಾರ್ಮಲ್ ಆಗಿದೆಯಾ ಇಲ್ವಾ, ಹಾರ್ಮೋನ್ ಮುಖಾಂತರ ಸ್ಕ್ಯಾನಿಂಗ್ ಮುಖಾಂತರ ನಮ್ಗೆ ಗೊತ್ತಾಗುತ್ತೆ. ಸೊ AMH ಅಂತ ಮಾಡ್ತೀವಿ, ಅದರಲ್ಲಿ ಹಾರ್ಮೋನ್ ಲೆವೆಲ್ಸಲ್ಲಿ ನಮಗೆ ಓವೇರಿಯನ್ ರಿಸರ್ವ್ ನಾರ್ಮಲ್ ಇದೆಯಾ ಇಲ್ವಾ ಗೊತ್ತಾಗುತ್ತೆ. ಮತ್ತು ಆಂಟ್ರಲ್ ಫಾಲಿಕ್ಯುಲರ್ ಕೌಂಟ್ ಅಂತ ಹೇಳ್ತೀವಿ. ಸೊ ಅದರಲ್ಲಿ ಮೊಟ್ಟೆಗಳು ಎಷ್ಟಿದೆ, ಇನ್ನು ಎಷ್ಟು ಮೊಟ್ಟೆಗಳು ರಿಲೀಸ್ ಆಗ್ಬೋದು, ರಿಸರ್ವ್ ಏನಿದೆ ಅಂತ ಗೊತ್ತಾಗುತ್ತೆ. ಅದಾದಮೇಲೆ HSG ಅಂತ ಮಾಡ್ತೀವಿ, ಹಿಸ್ಟೋಸಾಲ್ಫಿಂಗೋಗ್ರಫಿ ಅಂತ. ಅದರಲ್ಲಿ ಸರ್ ಹೇಳಿದ್ರಲ್ಲ ಗರ್ಭನಾಳಗಳು, ಫೆಲೋಪಿಯನ್ ಟ್ಯೂಬ್ಸ್ ಅಂತ ಏನು ಹೇಳ್ತೀವಿ. ಅಂಡಾಶಯದಿಂದ ಎಗ್ ರಿಲೀಸ್ ಆದಮೇಲೆ ಎಗ್ ಬಂದು ಫೆಲೋಪಿಯನ್ ಟ್ಯೂಬಿಗೆ ಬರಬೇಕು. ಸೊ ಆಗ ಫೆಲೋಪಿಯನ್ ಟ್ಯೂಬಲ್ಲಿ ಬ್ಲಾಕ್ ಇದೆಯಾ ಇಲ್ವಾ ಅಂತ ಗೊತ್ತಾಗೋದು HSG ಇಂದ.
ಹ್ಮ್
ಸೊ ಆ ಇನ್ವೆಸ್ಟಿಗೇಷನಿಂದ ಗೊತ್ತಾಗುತ್ತೆ. ಮತ್ತು ನಾರ್ಮಲ್ ಅಲ್ಟ್ರಾಸೌಂಡಿಂದ ಯೂಟ್ರಸ್ ಹೇಗಿದೆ, ಒಳಗಡೆ ಏನಾದರೂ ಗಡ್ಡೆಗಳಿದೆಯಾ, ಫೈಬ್ರಾಯ್ಡ್ಸ್ ಅಂತ ಹೇಳ್ತೀವಿ, ಅಥವಾ ಯೂಟ್ರೈನ್ ಅನಾಮಲೀಸ್ ಇದೆಯಾ, ಏನಾದರೂ ಎರಡೆರಡು ಯೂಟ್ರಸ್ ಇದೆಯಾ, ಅಥವಾ ಯೂಟ್ರಸ್ಸೇ ಇಲ್ವಾ, ಅಥವಾ ಮಧ್ಯದಲ್ಲಿ ಅಡ್ಡಗೋಡೆ ಇದೆಯಾ ಯೂಟ್ರಸ್ಸಲ್ಲಿ, ಇದೆಲ್ಲ ಪ್ರಾಬ್ಲಮ್ಸ್ ನಮಗೆ ಗೊತ್ತಾಗತ್ತೆ ಸ್ಕ್ಯಾನ್ ಮಾಡುವಾಗ.
ಹ್ಮ್
ಸೊ ಇದೆಲ್ಲ ಇನ್ವೆಸ್ಟಿಗೇಷನ್ ವರ್ಕಪ್ ಫೀಮೇಲ್ ಕಡೆಯಿಂದ ಮಾಡೋದು. ಆಮೇಲೆ ಹಸ್ಬೆಂಡ್ ಕಡೆಯಿಂದ ಸೆಮೆನ್ ಅನಾಲಿಸಿಸ್ ಅಂತ ಮಾಡ್ತೀವಿ. ಸೊ ವೀರ್ಯಾಣುಗಳು
ಯಾಕಂದರೆ ಎಷ್ಟೋ ಕಡೆಗಳಲ್ಲಿ ವೈಫಿಗೆ ಮಾಡ್ತಾರೆ, ಹಸ್ಬೆಂಡ್ಗಳಿಗೆ ಒಪ್ಕೊಳ್ಳೋದಿಲ್ಲ, ಆ ರೀತಿ ಸಮಸ್ಯೆಗಳು ಕೂಡ ಇರುತ್ತೆ.
ಒಪ್ಕೊಳ್ಳಲ್ಲ. ಸೊ ಅದೇ ಥರ ಈಗೇನು ಇಷ್ಟೆಲ್ಲ ನಾನು ಟೆಸ್ಟ್ಗಳನ್ನ ಹೇಳಿದೆ, ಅದನ್ನಷ್ಟೇ ಮಾಡಿಸಿ ಹಸ್ಬೆಂಡ್ ಸೆಮನ್ ಅನಾಲಿಸಿಸ್ ಅಂತ ಒಂದು ಸಿಂಪಲ್ ಟೆಸ್ಟ್ ಮಾಡಿಲ್ಲ ಅಂದರೆ, ಅಕಸ್ಮಾತ್ ಹಸ್ಬೆಂಡಲ್ಲಿ ಆ ಪ್ರಾಬ್ಲಮ್ ಇತ್ತು ಅಂತಂದರೆ, ಅಂದರೆ ವೀರ್ಯಾಣು ಕೌಂಟ್ ಕಡಿಮೆ ಇತ್ತು, ಮೊಟಿಲಿಟಿ ಕಡಿಮೆ ಇತ್ತು ಅಂದರೆ, ಇಷ್ಟೆಲ್ಲ ಮಾಡಿಸಿರೋ ಟೆಸ್ಟ್ಗಳು ವೇಸ್ಟ್. ಏನೆಲ್ಲ ನಾವು ಅದಕ್ಕೆ ದುಡ್ಡು ಖರ್ಚು ಮಾಡಿರ್ತೀವಿ, ಟೈಮ್ ವೇಸ್ಟ್ ಮಾಡಿರ್ತೀವಿ, ಫೀಮೇಲ್ನ ಎಷ್ಟು ಬ್ಲೇಮ್ ಮಾಡಿರ್ತೀವಿ, ಅದೆಲ್ಲ ವ್ಯರ್ಥ ಆಗುತ್ತೆ.
ಹ್ಮ್ ಹ್ಮ್
ಸೊ ಆ ಎರಡು ನಾವು ಯಾವಾಗ ಕಪಲ್ ಇನ್ಫರ್ಟಿಲಿಟಿ ಟ್ರೀಟ್ಮೆಂಟಿಗೆ ಬರ್ತಾರೆ, ಸೊ ಅವರಿಬ್ಬರನ್ನೂ ಜೊತೆಗೆ ಟ್ರೀಟ್ಮೆಂಟ್ ಶುರು ಮಾಡಬೇಕು, ಇನ್ವೆಸ್ಟಿಗೇಷನ್ಸ್ ಶುರು ಮಾಡಬೇಕು. ಸೊ that ಅದೇ ಟೈಮಲ್ಲಿ ಯಾರಲ್ಲಿ ತೊಂದರೆ ಇದೆ ಅಂತ ನಮಗೆ ಗೊತ್ತಾಗುತ್ತೆ. ಸೊ ಹಸ್ಬೆಂಡಲ್ಲಿ ತೊಂದರೆ ಇದ್ದರೆ ಅದರಲ್ಲಿ ಸಿಂಪಲ್ ಸ್ಟೆಪ್ಸಲ್ಲಿ ಕರೆಕ್ಟ್ ಆಗ್ಬೋದು. ಆವಾಗ ವೈಫ್ಗೆ ಇಷ್ಟೆಲ್ಲ ಪೇನ್ಫುಲ್ ಪ್ರೊಸೀಜರ್ಸ್ನ ಅಂಡರ್ಗೋ ಮಾಡೋ ಚಾನ್ಸಸ್ ಕಡಿಮೆ ಆಗುತ್ತೆ. ಮತ್ತು ಮೆಂಟಲ್ ಸ್ಟ್ರೆಸ್, ಈಗ ಟೈಮ್ ಹೋಗ್ತಾ ಹೋಗ್ತಾ ಕನ್ಸೀವ್ ಆಗ್ತಾ ಇಲ್ಲ ಅಂತ ಇಬ್ರಿಗೂ ಸ್ಟ್ರೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ಹಸ್ಬೆಂಡ್ಗೆ ಮತ್ತು ವೈಫ್ಗೆ.
ಹ್ಮ್ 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 ಹ್ಮ್
ಆಮೇಲೆ ಫ್ಯಾಮಿಲಿಯಲ್ಲಿರೋರ್ಗು ಸ್ಟ್ರೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಎಲ್ಲರಿಗೂ ಫೈನಾನ್ಷಿಯಲ್, ಮೆಂಟಲ್, ಫಿಸಿಕಲ್ ಸ್ಟ್ರೆಸ್ ಎಲ್ಲನೂ ಕಡಿಮೆ ಮಾಡ್ಬೋದು ಅವರಿಬ್ಬರು ನಮ್ಮನ್ನ ಒಟ್ಟಿಗೆ ಭೇಟಿ ಮಾಡಿದಾಗ. ಸೊ ಸೆಮೆನ್ ಅನಾಲಿಸಿಸು ಮಾಡಿಸಿ, ಫೀಮೇಲಲ್ಲಿ ಎಲ್ಲ ಟೆಸ್ಟ್ಗಳನ್ನ ಮಾಡಿ, ಇಬ್ಬರಲ್ಲಿ ಯಾರಲ್ಲಿ ಪ್ರಾಬ್ಲಮ್ ಇದೆ ಅಂತ ನೋಡಿಕೊಂಡು ಮತ್ತೆ ನಾವು ಯಾವ ಇನ್ಫರ್ಟಿಲಿಟಿ ಪ್ರೊಸೀಜರ್ ಬೇಕು ಅವ್ರಿಗೆ ಅಂತ ಸಜೆಸ್ಟ್ ಮಾಡ್ಬೋದು. ಸೊ ಅದಲ್ಲದೆ ಬರೀ ಇನ್ಫರ್ಟಿಲಿಟಿ ಸಂಬಂಧಪಟ್ಟದಲ್ದೇ ಕೆಲವರಿಗೆ ಶುಗರ್ ಇರ್ಬೋದು, BP ಇರ್ಬೋದು, ಥೈರಾಯ್ಡ್ ಸಮಸ್ಯೆ ಇರ್ಬೋದು. ಕೆಲವೊಂದ್ಸತಿ ಇದೇನೂ ತೊಂದರೆ ಇರಲ್ಲ, ಬರೀ ಥೈರಾಯ್ಡ್ ವೇರಿಯೇಷನ್ ಇರುತ್ತೆ.
ಹ್ಮ್ ಹ್ಮ್
ಆದಷ್ಟು ಥೈರಾಯ್ಡ್ ಮೆಡಿಕೇಶನ್ ಕೊಟ್ಟರೆ ಅವ್ರು ಕನ್ಸೀವ್ ಆಗಿಬಿಡ್ತಾರೆ. ಸೊ ಅದು ಇದೆಲ್ಲ ಮಾಡೋ ಅವಶ್ಯಕತೆನೇ ಇರಲ್ಲ ಆವಾಗ.
ಹ್ಮ್ ಅವಶ್ಯಕತೆ ಇರೋದಿಲ್ಲ. ಹ್ಮ್ ಹ್ಮ್
ಸೊ ಇಬ್ಬರನ್ನೂ ಜೊತೆಗೆ ಎವ್ಯಾಲ್ಯೂಯೇಟ್ ಮಾಡಿ ಇಬ್ಬರಲ್ಲಿ ಏನು ಸಮಸ್ಯೆ ಇದೆ ಅಂತ ನೋಡಿಕೊಂಡು ಟ್ರೀಟ್ಮೆಂಟ್ ಮಾಡೋದು ಒಳ್ಳೆಯದು.
ಅಂದರೆ ಸುಮ್ಮನೆ ವೇಸ್ಟ್ಗಳಾಗುವಂಥದ್ದು ಬೇಡ, ಅಥವಾ ಸಮಯ ವ್ಯರ್ಥ ಆಗೋದು ಬೇಡ ನೀವು ಹೇಳ್ದಾಗೆ,
ಹೌದು ಹೌದು
ಆಗೋದು ಬೇಡ,
ಅಥವಾ ಒಬ್ಬರನ್ನೇ ಬ್ಲೇಮ್ ಮಾಡುವಂಥದ್ದು
ಹೌದು
ಮಾಡೋದು ಕೂಡ ಬೇಡ.
ಒಳ್ಳೆಯದಲ್ಲ ಅಂತ ಹೇಳಿ. ಇನ್ನು IVF ಬಂದರು, ಇವ್ರು ಹೇಳ್ದಾಗ ಎಲ್ಲ ಟೆಸ್ಟ್ಗಳೆಲ್ಲ ಆಗುತ್ತೆ. ಅದೆಲ್ಲ ಆದ ಬಳಿಕ IVFನ ಚಿಕಿತ್ಸೆಗಳು ಹೇಗೆಲ್ಲ ಶುರುವಾಗುತ್ತೆ ಸರ್, ಈ ರೇಡಿಯಾಲಜಿಗೆ ಸಂಬಂಧಪಟ್ಟಂತೆ ಹೇಳೋದಾದರೆ?
ಹೌದು ಹೌದು. ಸಿ, ಬೇಸಿಕಲಿ ಏನಂತಂದರೆ, ಈಗ ಪ್ರೆಗ್ನೆಂಟ್ ಆಗಬೇಕಂದ್ರೆ ಎಗ್ ಮತ್ತು ಸ್ಪರ್ಮ್ ಫರ್ಟಿಲೈಸ್ ಆಗಬೇಕು, ಅದು ಎಂಬ್ರಿಯೋ ಆಗಿ ಮಗುವಾಗಿ ಡೆವಲಪ್ ಆಗುತ್ತೆ. ಸೊ ಫಸ್ಟ್ ನಾವೇನು ಮಾಡ್ತೀವಿ, ಹೆಂಗಸರಲ್ಲಿ ಸ್ಕ್ಯಾನ್ ಮಾಡಿಬಿಟ್ಟು ಓವರಿ, ಪರ್ಟಿಕ್ಯುಲರ್ಲಿ ಓವರಿ ನಮಗೆ ಇಂಪಾರ್ಟೆಂಟ್ ಇಲ್ಲಿ. Of course uterus, main ovaries ನೋಡ್ಬಿಟ್ಟು ಅದರಲ್ಲಿ ನಾವು ಫಾಲಿಕಲ್ ಡೆವಲಪ್ಮೆಂಟ್ ಟ್ರ್ಯಾಕ್ ಮಾಡ್ತೀವಿ. ಸೊ ಸೆಕೆಂಡ್ ಡೇಯಿಂದ 14th ಅಥವಾ 13th ಡೇವರೆಗೂ ಫಾಲಿಕಲ್ ಡೆವಲಪ್ ಆಗಬೇಕು. ಆ್ಯಂಡ್ ಅದು ಒಂದು ಲೆವೆಲ್ಗೆ ರೀಚ್ ಆದಮೇಲೆ ನಾವೇನು ಮಾಡ್ತೀವಿ, ಆ ಫಾಲಿಕಲಿಂದ ಎಗ್ನ ರಿಟ್ರೀವ್ ಮಾಡ್ತೀವಿ. ಸ್ಕ್ಯಾನ್ ಮಾಡಿಬಿಟ್ಟು ಎಗ್ನ ತೊಗೊಂಡು ನೆಕ್ಸ್ಟು ಆ ಹಸ್ಬೆಂಡಿಂದ ಸ್ಪರ್ಮ್ನ ತೊಗೊಂಡು ಲ್ಯಾಬಲ್ಲಿ ಒಂದು ಅದಕ್ಕೆ ಆದಂಥ ಒಂದು ಎನ್ವಿರಾನ್ಮೆಂಟ್ ಇರುತ್ತೆ, ಆ ಎನ್ವಿರಾನ್ಮೆಂಟಲ್ಲಿ ಎರಡನ್ನೂ ಫರ್ಟಿಲೈಸ್ ಮಾಡ್ತೀವಿ.
ಹ್ಮ್
ಸೊ ಎರಡು ಫರ್ಟಿಲೈಸ್ ಆದಾಗ ಅದನ್ನು ನಾವು ಬೇಸಿಕಲಿ ಎಂಬ್ರಿಯೋ ಅಂದರೆ ಫರ್ಟಿಲೈಸ್ಡ್ ಎಗ್, ಅದು ಎಂಬ್ರಿಯೋ ಅಥವಾ ಮಗುವಾಗಿ ಡೆವಲಪ್ ಆಗೋಕ್ಕೆ ರೆಡಿ ಇರುವಂತಹ ಮೊಟ್ಟೆ, ಅದನ್ನು ನಾವು ನೆಕ್ಸ್ಟು ಗರ್ಭಕೋಶದೊಳಗಡೆ ಇಂಪ್ಲಾಂಟ್ ಮಾಡ್ತೀವಿ.
ಹ್ಮ್ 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 ಅದು ಮೊದಲನೇ ಹಂತ ಮಗು ಆಗೋದಕ್ಕೆ ಅಂತ ಹೇಳ್ತಾರೆ.
ಮೊದಲನೇ ಹಂತ. ಅಂದರೆ ಅದ್ರ ಜೊತೆಗೆ ನಾವೇನು ಮಾಡ್ತೀವಿ, ಗರ್ಭಕೋಶನ ಸ್ಕ್ಯಾನ್ ಮಾಡಿ ಅದರಲ್ಲಿ ಎಂಡೋಮೆಟ್ರಿಯಮ್ ಅಂತ, ಅಂದರೆ ಗರ್ಭಕೋಶದ ಇನ್ನರ್ ಲೇಯರ್ ಇರುತ್ತೆ, ಅದು ಎಂಡೋಮೆಟ್ರಿಯಮ್.
ಹ್ಮ್ ಹ್ಮ್
ಅದು ಅಷ್ಟೇ. ಅದು ಹೆಂಗೆ ಅಂದರೆ ಬೇಸಿಕಲಿ ಮಗು ನಾವು ಏನು ಎಂಬ್ರಿಯೋನ ಇಂಪ್ಲಾಂಟ್ ಮಾಡಿದಾಗ ಅದು ಬೆಡ್, ಅದು ಆ ಬೆಡ್ ಚೆನ್ನಾಗಿರಬೇಕು, ಆ ಬೆಡ್ಡು ಒಳ್ಳೆ ಥಿಕ್ನೆಸ್ ಇರಬೇಕು, ಅದಕ್ಕೆ ಬ್ಲಡ್ ಫ್ಲೋ ಚೆನ್ನಾಗಿರಬೇಕು.
ಹ್ಮ್ ಹ್ಮ್
ಆವಾಗ ನಾವು ಆ ಬೆಡ್ ಮೇಲೆ ಫರ್ಟಿಲೈಸ್ಡ್ ಎಗ್ನ ಅಥವಾ ಫರ್ಟಿಲೈಸ್ ಆಗಿರುವಂಥ ಮೊಟ್ಟೆನ ಇಂಪ್ಲಾಂಟ್ ಮಾಡಿದಾಗ ಅದು ಚೆನ್ನಾಗಿ ಡೆವಲಪ್ ಆಗುತ್ತೆ. ಸೊ ಬೇಸಿಕಲಿ ನಾವು ಸ್ಕ್ಯಾನ್ ಮಾಡಿದಾಗ ಎಗ್ ಟ್ರ್ಯಾಕ್ ಮಾಡಿ, ಫಾಲಿಕಲ್ ಟ್ರ್ಯಾಕ್ ಮಾಡಿ, ಎಗ್ ರಿಟ್ರೀವ್ ಮಾಡಿ, ಪ್ಲಸ್ ಎಂಡೋಮೆಟ್ರಿಯಮ್ನ ಟ್ರ್ಯಾಕ್ ಮಾಡ್ತೀವಿ, ಅದು ಹೆಲ್ದಿ ಆಗಿರಬೇಕು.
ಹ್ಮ್ ಹ್ಮ್
ನೆಕ್ಸ್ಟು ಫರ್ಟಿಲೈಸ್ಡ್ ಎಗ್ನ ಇಂಪ್ಲಾಂಟ್ ಮಾಡ್ತೀವಿ. ಸೊ ಅಲ್ಲಿಂದ ಪ್ರೆಗ್ನೆನ್ಸಿ ಜರ್ನಿ ಸ್ಟಾರ್ಟ್ ಆಗುತ್ತೆ.
ಶುರುವಾಗುತ್ತೆ.
ಯಾ,
ಹ್ಮ್ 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 ಈ ಸಾಕಷ್ಟು ಕಡೆಯಲ್ಲಿ ಸ್ಕ್ಯಾನ್ಗಳನ್ನು ಮಾಡೋಗ್ಲೂ ಕೂಡ ಭಯ ಬೀಳ್ತಾ ಇರ್ತಾರೆ. ಅಂತ ಟೈಮಲ್ಲಿ ಸ್ಕ್ಯಾನ್ ಜಾಸ್ತಿ ಮಾಡ್ಬೋದಾ, ವಿಕಿರಣಗಳೆಲ್ಲ ಬಿತ್ತು ಅಂತ ಹೇಳಿದ್ರೆ ಅದು ಎಫೆಕ್ಟ್ ಆಗುತ್ತೆ, ಹಾಗೆ ಹೇಗೆ ಅನ್ನೋಂಥ ತಪ್ಪು ಕಲ್ಪನೆಗಳು ಕೂಡ ಇರುತ್ತೆ.
ಹಾಂ ಹಾಂ ಹೌದೌದು, ಹಾಂ ಹೌದೌದು.
ಹ್ಮ್
ಇದು ತುಂಬ ಆ್ಯಕ್ಚುಲಿ ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಹ್ಮ್
ಸಿ, ಅಲ್ಟ್ರಾಸೌಂಡಲ್ಲಿ ನಾವು ಸೌಂಡ್ ವೇವ್ಸ್ ಯೂಸ್ ಮಾಡ್ತೀವಿ, ಅಂದರೆ ಹೈ ಫ್ರೀಕ್ವೆನ್ಸಿ ಸೌಂಡ್ ವೇವ್ಸ್.
ಹ್ಮ್
ಇದರಲ್ಲಿ ಎಕ್ಸ್ರೇಸ್ ಯೂಸ್ ಆಗಲ್ಲ, ಎಕ್ಸ್ರೇಸ್ ಯೂಸ್ ಮಾಡೋದಿಲ್ಲ ನಾವು, 100% ಎಕ್ಸ್ರೇಸ್ ಯೂಸ್ ಮಾಡೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಎಕ್ಸ್ರೇಸ್ ಬಂದ್ಬಿಟ್ಟು ಅಯೋನೈಸಿಂಗ್ ರೇಡಿಯೇಷನ್. ಅಯೋನೈಸಿಂಗ್ ರೇಡಿಯೇಷನ್ ಅಂತಂದರೆ ಯಾವುದೇ ಒಂದು ಬಾಡಿ ಅಥವಾ ಮನುಷ್ಯ ಎಕ್ಸ್ರೇಗೆ ಎಕ್ಸ್ಪೋಸ್ ಆದಾಗ ಸೆಲ್ಸ್ ಒಳಗಡೆ ಅಯೋನೈಸೇಷನಿಂದ ಜೆನೆಟಿಕ್ ಚೇಂಜಸ್ ಅಥವಾ ಒಟ್ಟು ಮೈಕ್ರೋ ಲೆವೆಲಲ್ಲಿ ಅಥವಾ ಮ್ಯಾಕ್ರೋ ಲೆವೆಲಲ್ಲಿ ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇರುತ್ತೆ ಯಾವಾಗ ಎಕ್ಸ್ರೇ ಯೂಸ್ ಮಾಡಿದಾಗ.
ಹ್ಮ್ ಹ್ಮ್
ಎಕ್ಸ್ರೇ ನಾವು ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ? ಎಕ್ಸ್ರೇ ಮತ್ತು CT scan ಅಷ್ಟೇ.
ಹ್ಮ್
ಅಲ್ಟ್ರಾಸೌಂಡಲ್ಲಿ ನಾವು ಎಕ್ಸ್ರೇ ಯೂಸ್ ಮಾಡಲ್ಲ. ಅಲ್ಟ್ರಾಸೌಂಡಲ್ಲಿ ಅಲ್ಟ್ರಾಸೌಂಡ್ಸ್ ಅಂದರೆ ಹೈ ಫ್ರೀಕ್ವೆನ್ಸಿ ಸೌಂಡ್ಸ್ ಯೂಸ್ ಮಾಡ್ತೀವಿ.
ಹ್ಮ್
ಹಾಗಾಗಿ ಅಲ್ಟ್ರಾಸೌಂಡಿಂದ ಯಾವುದೇ ತರಹದ ಪ್ರಾಬ್ಲಮ್ ಆಗಲ್ಲ, ಸೈಡ್ ಎಫೆಕ್ಟ್ಸ್ ಆಗಲ್ಲ. ಇದು 100% ಸತ್ಯ.
ಸ್ಕ್ಯಾನ್ ಮಾಡುವಾಗ ಭಯ ಬೀಳುವಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀರಾ.
ಭಯ ಬೀಳುವಂಥ ಅವಶ್ಯಕತೆ ಇಲ್ಲ.
ಇನ್ನು ಡಾಕ್ಟರ್ ಕವನ ಅವರೇ, ನಾರ್ಮಲ್ ಆಗಿ ಪ್ರೆಗ್ನೆನ್ಸಿ ಆಗಿರುವಂಥ ಟೈಮಲ್ಲಿ ಗರ್ಭಿಣಿ ಹೇಗಿರಬೇಕು ಅಂತ ಹೇಳಿ ಮನೆಗಳಲ್ಲಿ ಸಾಕಷ್ಟು ಟಿಪ್ಸ್ಗಳು ಕೊಡ್ತಿರ್ತಾರೆ, ಆಮೇಲೆ ವೈದ್ಯಕೀಯವಾಗಿಯೂ ಕೊಡ್ತಾ ಇರ್ತಾರೆ. IVFನಿಂದ ಏನಾದರೂ ಗರ್ಭಧಾರಣೆ ಆಗಿದ್ದೇ ಆಗಿದ್ದಲ್ಲಿ ಅವರು ಯಾವ ರೀತಿಯಾಗಿ ಜಾಗೃತವಾಗಿ ಇರಬೇಕು ಅಂತ ಹೇಳ್ತೀರಾ?
ಅದೇ ಒಂದ್ಸತಿ IVF ಇಂದ ಕನ್ಸೀವ್ ಆದಮೇಲೆ ತುಂಬ ಏನು ಡಿಫ್ರೆನ್ಸ್ ಇರಲ್ಲ. ನಾರ್ಮಲ್ ಪ್ರೆಗ್ನೆನ್ಸಿಗಾಗಲಿ IVF ಪ್ರೆಗ್ನೆನ್ಸಿಗಾಗಲಿ ಏನೆಲ್ಲ ನಾರ್ಮಲ್ ಪ್ರೆಗ್ನೆನ್ಸಿಯಲ್ಲಿ ಆಗ್ಬೋದು ಅದೆಲ್ಲ IVF ಪ್ರೆಗ್ನೆನ್ಸಿಯಲ್ಲಿ ಕೂಡ ಆಗ್ಬೋದು.
ಹ್ಮ್
ಬಟ್ ಸ್ವಲ್ಪ ಚಾನ್ಸ್ ಆಫ್ ಪ್ರೀಟರ್ಮ್ ಡೆಲಿವರಿ ಏನು ಹೇಳ್ತೀವಿ ಅಂದರೆ ದಿನ ತುಂಬಕ್ಕಿಂತ ಮುಂಚೆನೇ ಡೆಲಿವರಿ ಆಗ್ಬೋದು, ಇಲ್ಲ ಅಂದರೆ ಅವ್ರಿಗೆ BP ಬರ್ಬೋದು. ಪ್ರೆಗ್ನೆನ್ಸಿಯಲ್ಲಿ ಪ್ರೀ ಎಕ್ಲಾಂಪ್ಸಿಯಾ ಅಂತ ಹೇಳ್ತೀವಿ. ಪ್ರೆಗ್ನೆನ್ಸಿಯಲ್ಲಿ ಮಾತ್ರ BP ಬರುತ್ತೆ, ಅದಾದಮೇಲೆ ಮತ್ತೆ ಸರಿ ಹೋಗುತ್ತೆ ಆ ಥರ.
ಇರೋದಿಲ್ಲ. ಹ್ಮ್.
ಮತ್ತು ಶುಗರ್ ಬರ್ಬೋದು, ಶುಗರ್ ಕೂಡ ಬರುತ್ತೆ.
ಕೆಲವ್ರಿಗೆ ಶುಗರ್ ಕೂಡ ಬರುತ್ತೆ ಅಲ್ವಾ? ಹೌದು. ಹ್ಮ್
ಸೊ ಅದು ಕೂಡ ಪ್ರೆಗ್ನೆನ್ಸಿಯಲ್ಲಿ ಮಾತ್ರ ಬರುತ್ತೆ, ಆಮೇಲೆ ಸರಿ ಹೋಗುತ್ತೆ.
ಹ್ಮ್.
ಸೊ ಇದ್ರದ್ದೆಲ್ಲ ಇನ್ಸಿಡೆನ್ಸ್ ಸ್ವಲ್ಪ ಜಾಸ್ತಿ ಆಗ್ಬೋದು. ಮತ್ತು ಮಲ್ಟಿಪಲ್ ಪ್ರೆಗ್ನೆನ್ಸಿ ಅಂತ ಹೇಳ್ತೀವಿ. ಸೊ IVF ಅಲ್ಲಿ ಏನು ಮಾಡ್ತೀವಿ, 2-3 ಎಂಬ್ರಿಯೋಸ್ ಹಾಕಿರ್ತೀವಿ, ಚಾನ್ಸಸ್ ಆಫ್ ಪ್ರೆಗ್ನೆನ್ಸಿ ಇನ್ಕ್ರೀಸ್ ಆಗಲಿ ಅಂತ. ಸೊ ಆವಾಗ ಹಾಕಿರೋ ಎಂಬ್ರಿಯೋಸ್ ಎಲ್ಲಾನು ಡೆವಲಪ್ ಆದರೆ ಮಲ್ಟಿಪಲ್ ಜೆಸ್ಟೇಷನ್ ಆಗುತ್ತೆ. ಅಂದರೆ
ಹೌದು, ಈ ಪ್ರಶ್ನೆನ ಮುಖ್ಯವಾಗಿ ಕೇಳಬೇಕು, ಯಾಕಂದ್ರೆ ಸುಮಾರು ಕೇಸಸ್ಗಳು ನೋಡ್ತಾ ಇರ್ತೀವಿ ನಾವು, IVF ಮಾಡಿಸ್ಕೊಂಡ್ರೆ ಟ್ವಿನ್ಸ್ ಆಗುವಂಥ ಚಾನ್ಸಸ್ಗಳು ಜಾಸ್ತಿ ಅಂತ ಹೇಳ್ತಾ ಇರ್ತಾರೆ.
ಹೌದು,
ಏನು ಉದ್ದೇಶ ಇರ್ಬೋದು?
ಅದೇ ಡಿಪೆಂಡಿಂಗ್ ಆನ್ ಸೆಂಟರ್ಸ್ ಕೆಲವೊಬ್ಬರು ಒಂದು ಎಂಬ್ರಿಯೋನ್ ಮಾತ್ರ ಇಂಪ್ಲಾಂಟ್ ಮಾಡ್ತಾರೆ, ಗರ್ಭಕೋಶದ ಒಳಗಡೆ ಹಾಕ್ತಾರೆ. ಕೆಲವೊಂದು 2-3 ಎಂಬ್ರಿಯೋಸ್ನ ಒಳಗಡೆ ಹಾಕ್ತಾರೆ.
ಹ್ಮ್
ಸೊ ಡಿಫ್ರೆನ್ಸ್ ಸೇಮ್, ಅದೇ ಒಂದು ಎಂಬ್ರಿಯೋ ಹಾಕಿದ್ರೆ ಒಂದು ಪ್ರೆಗ್ನೆನ್ಸಿನೇ ಬರುತ್ತೆ. ಇಲ್ಲ ಅದಾದಮೇಲೆ ಪ್ರೆಗ್ನೆನ್ಸಿ ಆಗೋ ಪ್ರೋಸೆಸ್ಸಲ್ಲೂ ಡಿವೈಡ್ ಆಗಿ ಟ್ವಿನ್ಸ್ ಆಗ್ಬೋದು.
ಹ್ಮ್
ಇಲ್ಲಾಂದರೆ 2-3 ಭ್ರೂಣಗಳನ್ನ ಹಾಕಿದಾಗ ಆ 2-3 ಭ್ರೂಣಗಳು ಇಂಪ್ಲಾಂಟ್ ಆಗಿಬಿಟ್ಟು ಡೆವಲಪ್ ಆಗಿ ಟ್ವಿನ್ಸ್ ಅಥವಾ ಟ್ರಿಪ್ಲೆಟ್ಸ್ ಅಂತ ಹೇಳ್ತೀವಿ, ಎಲ್ಲ 3 ಮಕ್ಕಳು ಕೂಡ ಬೆಳವಣಿಗೆ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ twins gestation, triplets gestation IVF ಅಲ್ಲಿ ಜಾಸ್ತಿ ಆಗುತ್ತೆ. ಸೊ ಈ ಥರ ಮಲ್ಟಿಪಲ್ ಪ್ರೆಗ್ನೆನ್ಸಿ ಇರಬೇಕಾದ್ರೆ ಅವ್ರಿಗೆ ಪ್ರಾಬ್ಲಮ್ಸ್ ನಾರ್ಮಲ್ ಪ್ರೆಗ್ನೆನ್ಸಿಗಿಂತ ಸ್ವಲ್ಪ ಜಾಸ್ತಿ.
ಹ್ಮ್ ಹ್ಮ್
ಸೊ BP ಬರೋದು, ಶುಗರ್ ಬರೋದು, ಪ್ರೀಟರ್ಮ್ ಡೆಲಿವರಿ ಚಾನ್ಸಸ್ ಅವರಲ್ಲಿ ಇನ್ನೂ ಜಾಸ್ತಿ ಇರುತ್ತೆ.
ಹ್ಮ್
ಮಕ್ಕಳು ಕೂಡ ಬೆಳವಣಿಗೆ ಆಗೋದು ಕಡಿಮೆ ಆಗ್ಬೋದು, ಗ್ರೋತ್ ರಿಸ್ಟ್ರಿಕ್ಷನ್ ಅಂತ ಹೇಳ್ತೀವಿ.
ಹ್ಮ್
2 ಮಕ್ಕಳು ಇರಬೇಕಾದ್ರೆ ಬ್ಲಡ್ ಸಪ್ಲೈ ಕರೆಕ್ಟಾಗಿ ಆಗಿಲ್ಲ, ಪ್ಲಾಸೆಂಟಲ್ ಡೆವಲಪ್ಮೆಂಟ್ ಕರೆಕ್ಟಾಗಿ ಆಗಿಲ್ಲ, BP ಬಂದು ಪ್ಲಾಸೆಂಟಲ್ ಸರ್ಕ್ಯುಲೇಷನ್ ಸರಿ ಆಗಲಿಲ್ಲ ಅಂತಾದರೆ 2 ಮಕ್ಕಳದು ವೆಯ್ಟ್ ಕಡಿಮೆ ಆಗ್ಬೋದು.
ಹ್ಮ್ ಹ್ಮ್
ಇಲ್ಲ ಒಂದು ಮಗು ವೆಯ್ಟ್ ಕಡಿಮೆ ಆಗಿ ಇನ್ನೊಂದು ಮಗು ವೆಯ್ಟ್ ಜಾಸ್ತಿ ಇರ್ಬೋದು.
ಜಾಸ್ತಿ ಇರ್ಬೋದು.
ಸೊ ಆ ಥರ ಡಿಸ್ಕ್ರಿಪೆನ್ಸಿ ಇರೋದು, ಡೆಲಿವರೀಸ್ ಮುಂಚೆ ಆಗಿ ಮಕ್ಕಳು NICUಗೆ ಹೋಗೋದು, ಈ ಥರ ಎಲ್ಲ ಪ್ರಾಬ್ಲಮ್ಸ್ IVF ಕನ್ಸೆಪ್ಷನಲ್ಲಿ ಮಲ್ಟಿಪಲ್ ಜೆಸ್ಟೇಷನಲ್ಲಿ ಜಾಸ್ತಿ ಆಗುತ್ತೆ.
ಹ್ಮ್ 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 ಆಗುವಂಥ ವಿಚಾರಗಳು. ಶ್ರೀನಿವಾಸ್ ಸರ್, ಮುಖ್ಯವಾಗಿ ಕೇಳಬೇಕು, ನೀವು ಹೇಳ್ತಾ ಇದ್ರಿ ಯಾಕೆ IVF ಬೇಕು, ಇತ್ತೀಚಿನ ದಿನಮಾನಗಳಲ್ಲಿ ಇದು ಯಾಕೆ ಸಮಸ್ಯೆ ಹೆಚ್ಚಾಗ್ತಾ ಇದೆ ಅಂತ ಎಲ್ಲ ಹೇಳ್ತಾ ಇದ್ರಿ. ಇನ್ ಕೇಸ್ IVF ಮಾಡಿಸ್ಕೋಬೇಕು ನಾವು ಅಂತ ಡಿಸೈಡ್ ಆಗ್ತಾರೆ, ಎಲ್ಲ ಟೆಸ್ಟ್ಗಳಾಗಿರುತ್ತೆ, ಯಾವುದೇ ರೀತಿಯಾಗಾದರೂ ಕೂಡ ಮಕ್ಕಳಾಗಲ್ಲ, IVF ನಮಗೆ ಅಂತಿಮ ಹಂತ ಅಂತ ಇರ್ತಾರೆ. ಆ ಸಂದರ್ಭದಲ್ಲಿ ಹೆಣ್ಣಾಗ್ಲಿ ಗಂಡಾಗ್ಲಿ, ಅಂದರೆ ಅವರು ಎಗ್ಗಳನ್ನ ಅಥವಾ ಸ್ಪರ್ಮ್ಗಳನ್ನ ಕೊಡೋಕ್ಕಿಂತ ಮುಂಚಿತವಾಗಿ ಯಾವ ರೀತಿಯಾಗಿ ಫಿಸಿಕಲಿ ಮೆಂಟಲಿ ಪ್ರಿಪೇರ್ ಆಗಬೇಕು ಅಂತ ನೀವು ಹೇಳ್ತೀರಾ?
ಹೌದು, ಈಗ ನೋಡಿ, IVF ಬಂದ್ಬಿಟ್ಟು it's not a natural way of getting pregnant. ಹಾಗಾಗಿ ಅದೊಂದು ಅಪ್ರಹೆನ್ಷನ್ ಇರುತ್ತೆ. ಪ್ಲಸ್ ಸೈಕಾಲಜಿಕಲಿ ಡಿಸ್ಟರ್ಬ್ ಆಗಿರ್ತಾರೆ most of the times. Particularly ಈಗ ಓಕೆ, ಮೆಟ್ರೋ ಸಿಟೀಸಲ್ಲೆಲ್ಲ ಸ್ವಲ್ಪ ಅವೇರ್ನೆಸ್ ಬಂದಿದೆ, ಈಗ ಒಂಥರ ನ್ಯಾಚುರಲ್ ಥರ ಆಗಿದೆ.
ಹ್ಮ್
ಬಟ್ ನಮ್ಮ ಟೈರ್ 2 ಟೈರ್ 3 ಸಿಟೀಸಲ್ಲೆಲ್ಲ ಅಥವಾ ಟೌನ್ ಲೆವೆಲಲ್ಲೆಲ್ಲ ಇದು ಕೃತಕ ಗರ್ಭಧಾರಣೆ, it's not natural, ಹಂಗಾಗಿ ಅದೊಂದು ಏನೋ ಒಂಥರ ಭಯ ಇರುತ್ತೆ.
hmm
ಅದಕ್ಕಿಂತ ಹೆಚ್ಚಾಗಿ ರಿಲೇಟಿವ್ಸು ಈಗ ಹೆಂಗಾಗ್ಬಿಟ್ಟಿದೆ ಅಂತಂದರೆ, IVF ಅಂತಂದರೆ ಎಗೈನ್ ಒಂಥರ ಬ್ಲೇಮಿಂಗ್, ಓ ನ್ಯಾಚುರಲ್ಲೇ ಪ್ರೆಗ್ನೆಂಟ್ ಆಗಿಲ್ಲ ನೀನು, ಕೃತಕವಾಗಿ ಪ್ರೆಗ್ನೆಂಟ್ ಆಗಿದೆ, ಅದೊಂದೆಲ್ಲ ಅಪ್ರೆನ್ಷನ್ ಇರುತ್ತೆ.
ಹ್ಮ್ ಹ್ಮ್ ಒಂದಿಷ್ಟು ಚುಚ್ಚು ಮಾತುಗಳನ್ನು ಕೇಳಬೇಕಾಗಿರುತ್ತೆ.
ಹೌದು ಹೌದು. ಸೊ ಹಾಗಾಗಿ ನಾನು ಏನು ಅಡ್ವೈಸ್ ಮಾಡ್ತೀನಿ ಅಂತಂದರೆ, ಅದೇ ನಾನು ಆಗಲೇ ಹೇಳಿದ ಹಾಗೆ ಫಸ್ಟು ನ್ಯಾಚುರಲ್ ಆಗಿ ಟ್ರೈ ಮಾಡಬೇಕು. ಅದಾಗಲಿಲ್ಲ ಅಂದಾಗ ಡೆಫಿನೆಟ್ಲಿ IVFಗೆ ಟ್ರೈ ಮಾಡೋದ್ರಲ್ಲಿ ತಪ್ಪೇ ಇಲ್ಲ. ಸಿ ಬೇಸಿಕಲಿ ಡಾಕ್ಟರ್ ಕವನ ಹೇಳಿದ ಹಾಗೆ ಇದರಲ್ಲಿ ನಾವು ಏನು ಮಾಡ್ತೀವಿ, ಎಗ್ ಅಂದರೆ ವೈಫಿಂದ ಎಗ್ ಕಲೆಕ್ಟ್ ಮಾಡಿ, ಹಸ್ಬೆಂಡಿಂದ ಸ್ಪರ್ಮ್ ಕಲೆಕ್ಟ್ ಮಾಡಿ ಹೊರ್ಗಡೆ ಫರ್ಟಿಲೈಸ್ ಮಾಡ್ತೀವಿ ಅಷ್ಟೇ.
ಹ್ಮ್
ಈ ಮಿಕ್ಕಿದ ಬೆಳವಣಿಗೆ ಎಲ್ಲ ಗರ್ಭಕೋಶದಲ್ಲೇ ಆಗುತ್ತೆ.
ಹ್ಮ್
ಅಂದರೆ ತಾಯಿದು ಏನು ಕ್ರೋಮೋಸೋಮ್ಸು, ಅದೇನು ಜೆನೆಟಿಕ್ ಫ್ಯಾಕ್ಟರ್ಸ್ ಎಲ್ಲ ಇರುತ್ತೆ, ಆ ಎಗ್ಗಲ್ಲಿ ಅದೇ ತಾಯಿದು ಎಗ್ಗಿರುತ್ತೆ.
ಹ್ಮ್
ತಂದೆ ರಿಲೇಟೆಡ್ ಏನು ಕ್ರೋಮೋಸೋಮ್ಸು, ಜೆನೆಟಿಕ್ ಫ್ಯಾಕ್ಟರ್ಸ್ ಏನೇನಿರುತ್ತೆ ತಂದೆದು ಇರುತ್ತೆ. ಸೊ ಬಯಾಲಜಿಕಲ್ ಮದರ್ ಇವರೇ ಇರ್ತಾರೆ, ಬಯಾಲಜಿಕಲ್ ಫಾದರ್ ಅವರೇ ಇರ್ತಾರೆ.
ಫಾದರ್ ಅವರೇ ಇರ್ತಾರೆ.
ಏನು ಡಿಫ್ರೆನ್ಸ್ ಅಂತಂದರೆ ಗರ್ಭಕೋಶದೊಳಗಡೆ ಫರ್ಟಿಲೈಸ್ ಆಗಲ್ಲ, ಹೊರಗಡೆ ಫರ್ಟಿಲೈಸ್ ಮಾಡಿ ಆಮೇಲೆ ಇಂಪ್ಲಾಂಟ್ ಗರ್ಭಕೋಶದೊಳಗಡೆ ಇಡ್ತೀವಿ, ನೆಕ್ಸ್ಟ್ ಅದು ನಾರ್ಮಲ್ ಆಗಿ ಗರ್ಭಕೋಶದೊಳಗಡೆ ಬೆಳೀತಾ ಹೋಗುತ್ತೆ.
ಹ್ಮ್
ಸೊ ಹಾಗಾಗಿ ಅದೇ ಈಗ ಇದೊಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ.
ಹ್ಮ್ ಹ್ಮ್
ಮೆಟ್ರೋ ಸಿಟೀಸಲ್ಲಿ ಅಫ್ಕೋರ್ಸ್ ಈಗೆಲ್ಲ ಇದು ಕಾಮನ್ ಆಗಿದೆ. ಟೈರ್ 2 ಟೈರ್ 3 ಸಿಟೀಸಲ್ಲಿ ಅಥವಾ ಟೌನ್ ಲೆವೆಲಲ್ಲೆಲ್ಲ ಸ್ವಲ್ಪ ಅವೇರ್ನೆಸ್ ಬರ್ತಾ ಇದೆ. ಅದೇ ಈ ಥರ ನೀವು ಮಾಡ್ತಿರೋ ಪ್ರೋಗ್ರಾಮ್ಸಿಂದ ಡೆಫಿನೆಟ್ಲಿ ಅವರಿಗೆ ತುಂಬಾ ಅವೇರ್ನೆಸ್ ಬಂದು ಗ್ರ್ಯಾಜುಯಲಿ ಅದೊಂಥರ ನಾರ್ಮಲ್ ಆಗಿ ಬರುತ್ತೆ. ಈ ಸೈಕಾಲಜಿಕಲ್ ಫ್ಯಾಕ್ಟರ್ ಅಥವಾ ಸ್ಟಿಗ್ಮಾ ಏನಿದೆ IVF ಅಂತಂದರೆ it's not natural.
ಹ್ಮ್ ಹ್ಮ್
Of course ಈ literally speaking it's not natural, but ಪ್ರೋಸೆಸ್ನ ನಾವು ಸ್ವಲ್ಪ ಡಿವಿಯೇಷನ್ ಮಾಡ್ತಾ ಇದೀವಿ ಅಷ್ಟೇ. ನ್ಯಾಚುರಲ್ ಪ್ರೋಸೆಸ್ಸಲ್ಲಿ ಒಂದು ಸ್ಟೆಪ್ಪಲ್ಲಿ ಡಿವಿಯೇಟ್ ಆಗ್ತಾ ಇದೀವಿ, otherwise rest of the process is same.
ಹ್ಮ್ ಹ್ಮ್
ಹಾಗಾಗಿ ಈ ಅವೇರ್ನೆಸ್ನ ಕ್ರಿಯೇಟ್ ಆದಂಗೆ ಆದಂಗೆ ಪ್ರಾಬ್ಲಿ ಇದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ.
ಹ್ಮ್ ಅಂದರೆ ಪ್ರಾರಂಭಿಕ ಹಂತ ಮಾತ್ರ ಕೃತಕ ಆಗಿರುತ್ತೆ, ಅದಾದ್ಮೇಲೆ ಎಲ್ಲವೂ ಕೂಡ ನೈಸರ್ಗಿಕವಾಗಿ ಇರುವಂಥದ್ದು ಅಂತ ಹೇಳ್ತೀರಾ.
ಹೌದು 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 ಹೌದು.
ಕವನ ಅವರೇ, ಈಗ ನಾರ್ಮಲ್ ಆಗಿ ಪ್ರೆಗ್ನೆನ್ಸಿ ಆಗಿ ಡೆಲಿವರಿ ಆದಮೇಲೆ ಆಗುವಂಥ, ಅಂದರೆ ಆ ಒಂದು ಹೆಣ್ಣಿನಲ್ಲಿ ಆಗುವಂಥ ಬದಲಾವಣೆಗಳೇ ಬೇರೆ ರೀತಿಯಾಗಿರುತ್ತೆ. IVF ಮಾಡಿಸ್ಕೊಂಡ್ರೆ ಏನಾದ್ರು ಸೈಡ್ ಎಫೆಕ್ಟ್ಗಳಿರುತ್ತಾ ಆ ಹೆಣ್ಣಲ್ಲಿ, ಅಥವಾ ಆ ಹೆಣ್ಣು ಮಗು ಯಾವ ರೀತಿಯಾಗಿ ಅವಳು ತನ್ನನ್ನು ತಾನು ಪ್ರಿಪೇರ್ ಮಾಡ್ಕೋಬೇಕು ಮುಂದಿನ ದಿನಮಾನಗಳಲ್ಲಿ, ಏನಾದ್ರು ಅಡ್ಡ ಪರಿಣಾಮಗಳು ಬರಬಹುದಾ ಲೈಫಲ್ಲಿ ಅಂತ?
ಹೌದು, ಮುಂದಿನ ಪರಿಣಾಮಗಳಿಗಿಂತ ಟೆಂಪ್ರವರಿ ಕಾಂಪ್ಲಿಕೇಶನ್ಸ್ ಅಂತ ಹೇಳ್ತೀವಿ, ಸ್ವಲ್ಪ ಇರುತ್ತೆ.
ಹ್ಮ್
ಹೇಳ್ದಂಗೆ ಪ್ರೆಗ್ನೆನ್ಸಿ ಕಾಂಪ್ಲಿಕೇಶನ್ಸ್ ಸ್ವಲ್ಪ ಜಾಸ್ತಿ ಆಗ್ಬೋದು, BP ಬರ್ಬೋದು, ಶುಗರ್ ಬರ್ಬೋದು, ಪ್ರೀಟರ್ಮ್ ಡೆಲಿವರೀಸ್ ಆಗ್ಬೋದು, ಮಕ್ಕಳಿಗೆ ತೊಂದರೆ ಆಗ್ಬೋದು.
ಶುಗರ್ ಬರ್ಬೋದು.
ಅದಕ್ಕಿಂತ ಮುಂಚೆ, ಕನ್ಸೀವ್ ಆಗೋಕ್ಕಿಂತ ಮುಂಚೆ ನಾವೇನು ಓವ್ಯುಲೇಷನ್ ಇಂಡಕ್ಷನ್ ಮಾಡ್ತಾ ಇರ್ತೀವಿ, ಸೊ ಅದರಿಂದ ತುಂಬ ಎಗ್ಸ್ ರಿಲೀಸ್ ಆಗಿಬಿಟ್ಟು ಅವ್ರಿಗೆ OHSS ಅಂತ ಒಂದು ಪ್ರಾಬ್ಲಮ್ ಇರುತ್ತೆ, ಓವೇರಿಯನ್ ಹೈಪರ್ ಸ್ಟಿಮ್ಯುಲೇಷನ್ ಸಿಂಡ್ರೋಮ್ ಅಂತ. ಸೊ ಅದರಲ್ಲಿ ನಾರ್ಮಲಾಗೆ ಎಗ್ 1-2 ರಿಲೀಸ್ ಆಗುವಾಗ ನಾರ್ಮಲಾಗಿ ಆಗ್ತಾ ಇರುತ್ತೆ. ಸೊ 7-8 ಎಗ್ ರಿಲೀಸ್ ಮಾಡಬೇಕಾದ್ರೆ ಸೊ ಕೆಲವೊಂದು ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗುತ್ತೆ, HCG ಅಂತ ಹೇಳ್ತೀವಿ, ವ್ಯಾಸ್ಕ್ಯುಲರ್ ಎಂಡೋಥೀಲಿಯಲ್ ಗ್ರೋತ್ ಫ್ಯಾಕ್ಟರ್ ಅಂತ ಹೇಳ್ತೀವಿ. ಸೊ ಈ ಹಾರ್ಮೋನ್ಸ್ ಹೆಚ್ಚಿನ ಪ್ರಮಾಣದಲ್ಲಿ ರಿಲೀಸ್ ಆಗೋದ್ರಿಂದ ಬಾಡಿಯಲ್ಲಿ ಫ್ಲೂಯಿಡ್ ಅಕ್ಯುಮುಲೇಟ್ ಆಗ್ತಾ ಹೋಗುತ್ತೆ. ಹೊಟ್ಟೆಯಲ್ಲಿ ನೀರು ತುಂಬಿಕೊಳ್ಳೋದಾಗಿರ್ಬೋದು, ಲಂಗ್ಸಲ್ಲಿ ನೀರು ತುಂಬಿಕೊಳ್ಳೋದಾಗಿರ್ಬೋದು, ಡಿಸ್ಕಂಫರ್ಟ್ ಆಗ್ತಾ ಇರ್ಬೋದು, ಅವ್ರಿಗೆ ಬ್ಲೋಟಿಂಗ್ ಸೆನ್ಸೇಷನ್ ಆಗ್ತಾ ಇರ್ಬೋದು.
ಹ್ಮ್
ಇದೆಲ್ಲ ಮೈಲ್ಡರ್ ಫಾರ್ಮ್ಸ್. ಇವಾಗ ಟ್ರೀಟ್ಮೆಂಟ್, ಅದಕ್ಕೂ ಕೂಡ ಟ್ರೀಟ್ಮೆಂಟ್ ಇರೋದ್ರಿಂದ ಈ ಥರ ಸಿವಿಯರ್ ಫಾರ್ಮ್ ಆಫ್ OHSS ಆಗ್ತಾ ಇಲ್ಲ. ಸೊ ಮೈಲ್ಡರ್ ಫಾರ್ಮ್ಸ್ನ ನಾರ್ಮಲಾಗೆ ಮೆಡಿಕೇಷನ್ಸಿಂದ ಟ್ರೀಟ್ ಮಾಡ್ಬೋದು. ಅದಕ್ಕೆ ಕೆಲವೊಂದು ಪ್ರಿಕಾಷನ್ಸ್ನ ತೊಗೊಂಡ್ರೆ ಅದನ್ನು ಕೂಡ ಅವಾಯ್ಡ್ ಮಾಡ್ಬೋದು. ಯಾರಿಗೆ PCOD problem ಇರುತ್ತೆ, ಯಾರು ತುಂಬ ಸಣ್ಣ ಇರ್ತಾರೆ, ಅಥವಾ ಯಾರಿಗೆ ಹಾರ್ಮೋನಲ್ ಲೆವೆಲ್ ಮುಂಚೆಯಿಂದನೇ ಇಂಬ್ಯಾಲೆನ್ಸ್ ಇರುತ್ತೆ, ಅವ್ರಿಗೆಲ್ಲ ಈ ಥರ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಅದನ್ನು ಅವ್ರ ಹಾರ್ಮೋನ್ ಲೆವೆಲ್ಸ್ನ ಬ್ಯಾಲೆನ್ಸ್ ಮಾಡಿ ನಾರ್ಮಲಾಗೆ ಎಲ್ಲ ಅಕ್ಸೆಪ್ಟ್ ಆಗೋ ಥರ ನಾವು ಓವ್ಯುಲೇಷನ್ ಇಂಡಕ್ಷನ್ನ ಪ್ರೊಸೀಜರ್ ಮಾಡಿದಾಗ ಈ ಥರ ಪ್ರಾಬ್ಲಮ್ಸ್ ಅವಾಯ್ಡ್ ಮಾಡ್ಬೋದು.
ಹ್ಮ್ ಹ್ಮ್. ಶ್ರೀನಿವಾಸ್ ಸರ್, ಅಗೇನ್ ನಾನೊಂದು ಪ್ರಶ್ನೆನ ಮತ್ತೆ ಸ್ಟ್ರೆಸ್ ಮಾಡಿ ಕೇಳ್ತಾ ಇದ್ದೀನಿ.
ಹೇಳಿ.
ಈಗ ನಾನು ನಿಮ್ಗೆ ಅಗೇನ್ ಕೇಳ್ತಾ ಇದ್ದೆ ಆವಾಗಲೇ, ಯಾವ ರೀತಿಯಾಗಿ ಪ್ರಿಪೇರ್ ಆಗಬೇಕು ಮೆಂಟಲ್ ಆ್ಯಂಡ್ ಫಿಸಿಕಲಿ ಅಂತ. ಕೆಲವೊಬ್ರು ಹೇಳ್ತಾರೆ ಇವಾಗ ನೀವು ಗುಡ್ ಕ್ವಾಲಿಟಿದು ಎಗ್ಸ್ ಎಲ್ಲ ಬರಬೇಕು ಅಂತಂದರೆ ಫುಡ್ಗಳಲ್ಲಾಗಿರ್ಬೋದು ಅಥವಾ ನಿಮ್ಮ ಲೈಫ್ ಸ್ಟೈಲಲ್ಲಾಗಿರ್ಬೋದು, ಇದೇ ರೀತಿಯಾಗಿ ನೀವು ಬದಲಾವಣೆಗಳನ್ನ ಮಾಡಿಕೊಂಡ್ರೆ ಉತ್ತಮ ಅನ್ನುವಂಥದ್ದು ಇರುತ್ತೆ. ಆ ರೀತಿ ಮುಂಜಾಗ್ರತಾ ಕ್ರಮವಾಗಿ ಯಾವ ರೀತಿಯಾಗಿ ಪ್ರಿಪೇರ್ ಆಗಬೇಕು ಅನ್ನೋದು ಒಂದು. ಇನ್ನೊಂದು ಪ್ರಶ್ನೆ ಅಂತಂದ್ರೆ, ಈ ರೀತಿ IVFನಿಂದಾಗಿ ಹುಟ್ಟುವಂತಹ ಮಗು ಸದೃಢವಾಗಿರುತ್ತಾ?
ಓಕೆ, ಈಗ ನೋಡಿ, ಕನ್ಸೀವ್ ಆಗೋಕ್ಕೆ ಅಂತಲೇ ಸ್ಪೆಷಲ್ ಆಗಿ ಅವರೇನು ಪ್ರಿಪೇರ್ ಆಗುವಂಥ ಅವಶ್ಯಕತೆ ಇಲ್ಲ. ಓವರಾಲ್ ಅವರ ವೆಲ್ ಬೀಯಿಂಗ್ನ ಅಥವಾ ಅವ್ರ ಹೆಲ್ತ್ನ ಮೇಂಟೈನ್ ಮಾಡಿದ್ರೆ ನನಗನ್ಸುತ್ತೆ ಸಾಕು. ಬೇಸಿಕಲಿ ಅಡಿಕ್ವೇಟ್ ರೆಸ್ಟ್, ಟೈಮ್ ಸರಿಯಾಗಿ ಆಹಾರ, ಚೆನ್ನಾಗಿ ಅಡಿಕ್ವೇಟಾಗಿ ನೀರು ತೊಗೊಳ್ಳೋದು, and mental peace, no stress, and ಸ್ವಲ್ಪ ಸ್ಪಿರಿಚುಯಾಲಿಟಿ ಕಡಿಮೆ, ಸ್ವಲ್ಪ ಒಲವು ತೋರಿಸಿದ್ರೆ ಬೇಸಿಕಲಿ ಓಕೆ. ಕೆಲವರು ಆರ್ಗ್ಯೂ ಮಾಡ್ಬೋದು ಸ್ಪಿರಿಚುಯಾಲಿಟಿ ಯಾಕಂದ್ರೆ ಇಲ್ಲಿ ಅಂತ. ಸಿ ಬೇಸಿಕಲಿ ಹೆಂಗಂದ್ರೆ it's all interconnected. Spirituality ಅಂದಾಗ ಅಫ್ಕೋರ್ಸ್
ಅದರಲ್ಲೂ ವೈದ್ಯರಿಗೂ ಈ ಸ್ಪಿರಿಚುಯಾಲಿಟಿಗೂ ಏನು ಕನೆಕ್ಷನ್ ಇರಲ್ಲ ಅಂತಲೇ ಜಾಸ್ತಿ ಮಾತಾಡೋದು, ಯಾಕಂದ್ರೆ ಎಲ್ಲರೂ ಕೂಡ ಸೈಂಟಿಫಿಕ್ ಆಗೇ ಯೋಚನೆ ಮಾಡ್ತಾರೆ ವೈದ್ಯರು ಅಂತ.
ಇಲ್ಲ ಇಲ್ಲ ಇಲ್ಲ, ಅದು ಹೆಂಗೆ ಅಂದರೆ ಹೌದು ಹೌದು, ಹೆಂಗೆ ಅಂತಂದರೆ ಸಿ ದೇವ್ರು ಇದಾನೆ ಇಲ್ಲ ನಂಬೋದು ಅದು ಅವ್ರವ್ರಿಗೆ ಬಿಟ್ಟಿದ್ದು.
ಹಾ. ಹ್ಮ್
ಬಟ್ ಬೇಸಿಕಲಿ ಸ್ಪಿರಿಚುಯಾಲಿಟಿ ಅಂತ ಹೋದಾಗ ಏನಾಗುತ್ತೆ, ಮೆಂಟಲ್ ಪೀಸ್ ಸಿಗುತ್ತೆ,
ಹ್ಮ್. ಆ ಧ್ಯಾನ ಅವೆಲ್ಲ ಮಾಡೋದ್ರಿಂದಾಗಿ.
ಧ್ಯಾನ ಅಫ್ಕೋರ್ಸ್ ಅದು ಸೈಂಟಿಫಿಕಲಿ ಆಲ್ಸೋ ಪ್ರೂವ್ಡ್.
ಹ್ಮ್.
ಮೆಡಿಟೇಷನಿಂದ mental peace and see overall body ಎಲ್ಲ ಕನೆಕ್ಟ್ ಆಗಿರೋದೇ ಮೈಂಡ್ಗೆ.
ಹೌದು.
ನಮ್ಮ ಮೈಂಡ್ ಸೆಟ್ ಯಾವ ಥರ ಇದೆ.
ಹ್ಮ್
ಸೊ ಸ್ಟ್ರೆಸ್ಲೆಸ್ ಲೈಫ್ ಅಂತಂದಾಗ ಎಲ್ಲ ಬಾಡಿ ಒಂದು ಬ್ಯಾಲೆನ್ಸಲ್ಲಿ ಬರುತ್ತೆ. Let it be hormone levels and overall BP, sugar ಎಲ್ಲನೂ ಒಂದು ಲೆವೆಲ್ಗೆ ಬಂದಾಗ ಏನಾಗುತ್ತೆ, ಪರ್ಟಿಕ್ಯುಲರ್ಲಿ ಈಗ PCOD it's a lifestyle disease basically.
ಹ್ಮ್. ಹೌದು.
So PCODಲಿ ಏನಾಗುತ್ತೆ, ಮೆನ್ಸಸ್ ಇರೆಗ್ಯುಲರ್ ಇರುತ್ತೆ, ಇಲ್ಲ ಲೇಟ್ ಆಗುತ್ತೆ, ಬೇಗ ಆಗುತ್ತೆ, ಓವರ್ ಬ್ಲೀಡಿಂಗ್, ಇದೆಲ್ಲನೂ ಕಂಟ್ರೋಲಿಗೆ ಬರುತ್ತೆ.
ಹ್ಮ್
Weight reduction, so basically weight reduction, stress ಕಡಿಮೆ ಮಾಡ್ಕೊಳ್ಳೋದು, ಅಡಿಕ್ವೇಟ್ ರೆಸ್ಟು ಆ್ಯಂಡ್ ಒಳ್ಳೆ ಊಟ. ಸಿ ಸ್ಪೆಷಲ್ಲಾಗಿ ಇದೆ ಅಂತಲ್ಲ, ರೊಟೀನ್ ಆಗಿ ಮನೇಲಿ ಏನು ಮಾಡ್ತೀರಾ ಆ ಥರ ಊಟ.
ಹ್ಮ್.
ಸೊ
ಶುಚಿಯಾಗಿ ರುಚಿಯಾಗಿ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದು ಉತ್ತಮ ಅಂತೀರಾ?
ಹೌದು, ಓವರಾಲ್ ಆಗಿ ಸ್ಟ್ರೆಸ್ಲೆಸ್ ಲೈಫ್ ಮಾಡ್ಕೊಂಡಾಗ ಬಾಡಿ ಒಂದು ಬ್ಯಾಲೆನ್ಸಿಗೆ ಬರುತ್ತೆ. ಅವಾಗ ಹಾರ್ಮೋನ್ ಲೆವೆಲೆಲ್ಲ ಕರೆಕ್ಟ್ ಲೆವೆಲ್ಗೆ ಬರುತ್ತೆ. ಅವಾಗ ಯಾವ್ಯಾವ ಆರ್ಗನ್ ಏನೇನು ಫಂಕ್ಷನ್ ಮಾಡಬೇಕು ಫಂಕ್ಷನ್ ಆಗ್ತಾ ಇರುತ್ತೆ. ಕೆಲವೊಂದು ಏನೇ ಅಂದ್ರೆ ಈಗ ಫೆಲೋಪಿಯನ್ ಟ್ಯೂಬ್ ಬ್ಲಾಕ್ ಇರುತ್ತೆ, ಅದನ್ನು ನಾವು ಏನು ಮಾಡೋಕ್ಕಾಗಲ್ಲ. ಅದಕ್ಕೇ ನಾವು ಬೇಸಿಕಲಿ ಅವ್ರು IVFಗೆ ಹೋಗಿರ್ತಾರೆ. ಓವರಾಲ್ ಬೇರೆ ಆರ್ಗನ್ಸ್ ಏನಿರುತ್ತೆ ಅಟ್ಲೀಸ್ಟ್ ಓವರೀಸು, ಎಂಡೋಮೆಟ್ರಿಯಮು ಅದೆಲ್ಲ ಒಂದು ಹೆಲ್ದಿ ಲೆವೆಲ್ಗೆ ಬರೋಕ್ಕೆ ಇದೆಲ್ಲ ಹೆಲ್ಪ್ ಆಗುತ್ತೆ.
IVF ಅಂದ್ರೆ ಏನು, ಅದರಿಂದ ಯಾವ ರೀತಿ ಸಾಧಕ ಬಾಧಕಗಳಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ರಿ. ಧನ್ಯವಾದ.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಈ IVF ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಯ ಬೀಳುವಂಥದ್ದು ಬೇಡ, ಆದರೆ ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲವನ್ನೂ ಕೂಡ ತಿಳಿದುಕೊಳ್ಳುವಂಥದ್ದು ಅಷ್ಟೇ ಮುಖ್ಯವಾಗಿರುತ್ತೆ ಅನ್ನೋದನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿದುಕೊಂಡ್ರಿ ಅಂತ ಹೇಳಿ ಭಾವಿಸ್ತೀನಿ. ಇದಾಗಿತ್ತು ಇವತ್ತಿನ ಚರ್ಚಾ ಸಮಯ. ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ಇದು ಒಂದು ಕಥೆಯಲ್ಲ, ಬದಲಾದ ರೂಪ. ನೋಡುತ್ತಿದ್ದ ಕೇಳುತ್ತಿದ್ದ ಕತೆ ಪಡೆದಿದೆ ಈಗ ಡಿಜಿಟಲ್ ಸ್ವರೂಪ. ವೇವ್ಸ್ OTT app ಅನ್ನು ಡೌನ್ಲೋಡ್ ಮಾಡಿಕೊಳ್ಳಿ, ಉಚಿತವಾಗಿ ವೀಕ್ಷಿಸಿ.
ಬಾರಿಸು ಕನ್ನಡ ಡಿಂಡಿಮವ, Doordarshan Chandana. ಇದು.